ಮೈಸೂರಿನಲ್ಲಿ ನಿವೇಶನವನ್ನ ಖರೀದಿಸುವ ಮುನ್ನ ಎಚ್ಚರವಾಗಿರ್ಲೇಬೇಕು. ಯಾಕಂದ್ರೆ ಈ ಕತೆ ನೋಡಿ, ಈ ಕುರಿತಾಗಿ ಒಂದು ಬ್ರೇಕಿಂಗ್ ನ್ಯೂಸ್ ಕೂಡ ಇದೆ. ಮೈಸೂರಿನಲ್ಲಿ ನಿವೇಶನ ಖರೀದಿಸುವ ಮುನ್ನ ಎಚ್ಚರವಾಗಿರ್ಬೇಕು. ಸೈಟ್ ಕೊಡಿಸ್ತೀನಿ ಅಂತ ಹೇಳಿ ಯೋಧೆಗೆ ಟೋಪಿ ಹಾಕಲಾಗಿದೆ. ವಕೀಲನೆಂದು ಹೇಳಿಕೊಂಡು ಯೋಧೆ ದಿವ್ಯಶ್ರೀಗೆ ನಾಮ ಹಾಕಿದ್ದಾನೆ ಇಲ್ಲೊಬ್ಬ ಆಸಾಮಿ. ಮೇಟಗಳ್ಳಿಯ ಗುರುಪ್ರಸಾದ್ ಮೇಲೆ ವಂಚನೆ ಆರೋಪ ಕೇಳಿ ಬರ್ತಾ ಇದೆ. ಈಗೊಂದು ವಂಚನೆ ಆರೋಪ ಕೇಳಿ ಬರ್ತಾ ಇರುವಂತದ್ದು ಹದಿನೆಂಟು ಲಕ್ಷ ಮೌಲ್ಯದ ನಿವೇಶನ ಕೊಡಿಸೋದಾಗಿ ವಂಚಿಸಿರುವಂತದ್ದು. ಮೈಸೂರಿನಲ್ಲಿ ವಕೀಲ ಎಂದು ಹೇಳಿಕೊಂಡು ಈತ ವಂಚಿಸಿದ್ದಾನೆ. ಬರೋಬ್ಬರಿ ಆ ಒಂದು ಲಕ್ಷವನ್ನ ಅಡ್ವಾನ್ಸ್ ಅಂತ ಇಸ್ಕೊಂಡು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಒಂದು ಲಕ್ಷವನ್ನ ಅಡ್ವಾನ್ಸ್ ಪಡೆದು ಬಿ ಎಸ್ ಎಫ್ ಯೋಧೆಗೆ ಮೋಸ ಮಾಡಿರುವಂತದ್ದು. ಹಣ ವಾಪಸ್ ಕೇಳಿದ್ರೆ ಅವಾಜ್ ಕೂಡ ಹಾಕಿಸ್ತಾನಂತೆ ಈತ, ಬೆದರಿಕೆಯನ್ನ ಹಾಕುತ್ತಾನೆ ಗುರುಪ್ರಸಾದ್. ಬೆದರಿಕೆಯನ್ನ ಹಾಕಿರುವಂತದ್ದು ಬಾಂಗ್ಲಾ ಇಂಡಿಯಾ ಗಡಿ ಸೇನೆಯಲ್ಲಿರುವಂತಹ ಸೇವೆಯಲ್ಲಿರುವಂತಹ ದಿವ್ಯಶ್ರೀ ಈಕೆಯಿಂದ ಒಂದು ಲಕ್ಷವನ್ನ ಮುಂಗಡ ಹಣವಾಗಿ ಪಡೆದು ಮೋಸ ಮಾಡಿದ್ದಾನೆ. ವಿಡಿಯೋ ಮೂಲಕ ತನ್ನ ಅಳಲ್ ಅಳಲನ್ನ ಕೂಡ ತೋಡಿಕೊಂಡಿರುವಂತದ್ದು ಮಹಿಳೆ ಮತ್ತು ಮಕ್ಕಳ ದನಿ ಸಂಸ್ಥೆಯ ರಾಜ್ಯಾಧ್ಯಕ್ಷೆ ರಜನಿ ರಂಗ. ಎಸ್, ಮೈಸೂರಿನಲ್ಲಿ ನಿವೇಶನ ಖರೀದಿಸುವ ಮುನ್ನ ಎಚ್ಚರವಾಗಿರ್ಬೇಕು. ಸೈಟ್ ಕೊಡಿಸ್ತೀನಿ ಅಂತ ಹೇಳಿ ಆ ಟೋಪಿಯನ್ನ ಹಾಕಿರುವಂತದ್ದು ವಕೀಲನೆಂದು ನಂಬಿಸಿ ಯೋಧೆ ದಿವ್ಯಶ್ರೀಗೆ ವಂಚನೆಯನ್ನ ಮಾಡಲಾಗಿದೆ, ನಾಮ ಹಾಕಲಾಗಿದೆ. ಮೇಟಗಳ್ಳಿಯ ಗುರುಪ್ರಸಾದ್ ಮೇಲೆ ವಂಚನೆ ಆರೋಪ ಕೇಳಿ ಬರ್ತಾ ಇರುವಂತದ್ದು. ಹದಿನೆಂಟು ಲಕ್ಷ ಮೌಲ್ಯದ ನಿವೇಶನ ಕೊಡಿಸೋದಾಗಿ ಹೇಳಿಕೊಂಡು ವಂಚಿಸಿದ್ದಾನೆ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಒಂದು ಲಕ್ಷ ಅಡ್ವಾನ್ಸ್ ಅನ್ನ ಪಡೆದು ಬಿಎಸ್ಎಫ್ ಯೋಧೆ ದಿವ್ಯಶ್ರೀಗೆ ವಂಚನೆಯನ್ನ ಮಾಡಿರುವಂತದ್ದು. ಹಣ ವಾಪಸ್ ಕೇಳಿದ್ರೆ ಗುರುಪ್ರಸಾದ್ ಅವಾಜನ್ನ ಹಾಕ್ತಾನೆ. ಬಾಂಗ್ಲಾ ಇಂಡಿಯಾ ಗಡಿ ಸೇವೆಯಲ್ಲಿರುವಂತಹ ದಿವ್ಯಶ್ರೀಗೆ ವಿಡಿಯೋ ಮೂಲಕ ತನ್ನ ಅಳಲನ್ನ ತೋಡಿಕೊಂಡಿದ್ದಾಳೆ.
ಇನ್ನು ಮೈಸೂರಿನಲ್ಲಿ ನಿವೇಶನ ಖರೀದಿಸುವ ಮುನ್ನ ಎಚ್ಚರವಾಗಿರ್ಬೇಕು. ಮಹಿಳಾ ಮತ್ತು ಆ ಮಕ್ಕಳ ಧ್ವನಿ ಸಂಸ್ಥೆ ಸಂಸ್ಥೆ ಅಧ್ಯಕ್ಷೆ ರಜನಿ ಹೇಳಿರುವಂತದ್ದು, ದೂರನ್ನ ಕೂಡ ನೀಡಿದ್ದಾರೆ. ಎಸ್ ಏನು ಮೈಸೂರಿನಲ್ಲಿ ಸೈಟ್ ಕೊಡಿಸೋದಾಗಿ, ನಿವೇಶನ ಕೊಡಿಸೋದಾಗಿ ಹೇಳಿ ಆ ಯೋಧೆಯಿಂದ ಹಣ ಪಡೆದಿರುವಂತದ್ದು. ಹಣ ಪಡೆದು ಟೋಪಿಯನ್ನ ಹಾಕಿದ್ದಾನೆ. ಮೇಟಗಳ್ಳಿಯ ಗುರುಪ್ರಸಾದ್ ಮೇಲೆ ಒಂದು ಆರೋಪ ಕೇಳಿ ಬರ್ತಾ ಇರುವಂತದ್ದು. ಹದಿನೆಂಟು ಲಕ್ಷ ಮೌಲ್ಯದ ನಿವೇಶನವನ್ನ ಕೊಡಿಸ್ತೀನಿ ಅಂತ ಹೇಳಿ ಆ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಒಂದು ಲಕ್ಷ ಅಡ್ವಾನ್ಸ್ ಅನ್ನ ಪಡೆದಿದ್ದ. ಇವರು ಬಿ ಎಸ್ ಎಫ್ ಯೋಧೆಗೆ ಮೋಸ ಮಾಡಿರುವಂತದ್ದು. ಹಣ ವಾಪಸ್ ಕೇಳಿದ್ರೆ ಆವಾಜ್ ಕೂಡ ಹಾಕಿಸ್ತಾ ಇದ್ದಾನೆ. ಇತ್ತ ಮೈಸೂರು ಏನು ದಿವ್ಯಶ್ರೀ ವಿಡಿಯೋ ಮೂಲಕ ತನ್ನ ಅಳಲನ್ನ ಕೂಡ ತೋಡಿಕೊಂಡಿದ್ದಾರೆ. ಮಕ್ಕಳ ಮತ್ತು ಮಹಿಳಾ ಮತ್ತು ಮಕ್ಕಳ ದನಿ ಸಂಸ್ಥೆ ರಾಜ್ಯ ಅಧ್ಯಕ್ಷೆ ರಜನಿ ರಾಜ್ಗೆ ದೂರು ಕೂಡ ನೀಡಿದ್ದಾರೆ. ರಜನಿ ರಾಜ್ ದೂರನ್ನ ಕೂಡ ನೀಡಿರುವಂತದ್ದು. ನಿವೇಶನ ಕೊಡಿಸ್ತೀನಿ ಅಂತ ಹೇಳಿ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಒಂದು ಲಕ್ಷ ಮುಂಗಡ ಹಣವನ್ನ ಪಡೆದು ವಂಚಿಸಿರುವಂತ ಘಟನೆ ನಡೆದಿದೆ. ಮೈಸೂರಿನಲ್ಲಿ ನಡೆದಿರುವಂತ ಘಟನೆ ಇದು. ಮೈಸೂರಿನ ಮೇಟಗಳ್ಳಿ ನಿವಾಸಿ ಗುರುಪ್ರಸಾದ್ ಎಂಬಾತ ನಾನು ವಕೀಲನೆಂದು ನಂಬಿಸಿ ಹುಣಸೂರು ರಸ್ತೆಯ ಇಲ್ವಾಲ ಬಳಿ ಇರುವಂತಹ ಹದಿನೆಂಟು ಲಕ್ಷದ ನಿವೇಶನ ಏನಿದೆ, ಈ ನಿವೇಶನವನ್ನ ಕೊಡಿಸುವುದಾಗಿ ಹೇಳಿ ಒಂದು ಲಕ್ಷ ಅಡ್ವಾನ್ಸ್ ಅನ್ನ ಕೂಡ ಪಡೆದಿರ್ತಾನೆ. ಈ ಕುರಿತಾಗಿ ಮಾತನಾಡೋಕೆ ಆ ರಜನಿ ರಾಜ್ ನನ್ನೊಟ್ಟಿಗಿದ್ದಾರೆ. ಎಸ್ ರಜನಿ ಅವರೇ, ನೀವು ಯಾವ ಮೂಲಕ ಈ ರೀತಿಯ, ಯಾವ ಆಧಾರದ ಮೇಲೆ ಈ ರೀತಿಯಾದಂತ ದೂರನ್ನ ಮಾಡ್ತಾ ಇದ್ದೀರಾ?
ನಾನು ಮಹಿಳಾ ಮಕ್ಕಳ ಅಧ್ಯಕ್ಷೆ ರಜನಿ ರಾಜ್ ಅಂತ, ಮಂಡ್ಯ ಜಿಲ್ಲೆ.
ಎಸ್
ನೊಂದ ಹೆಣ್ಮಕ್ಳು ಕರೆಗಳು ಬರ್ತವೆ, ಅದು ಕಾನೂನಾತ್ಮಕವಾಗಿದ್ರೆ ಮಾತ್ರ ನಾನು ತಗೊಳ್ತೇನೆ.
ಎಸ್ ಹ್ಮ್ ಹ್ಮ್
ಆ ಹೆಣ್ಮಕ್ಳು ನೊಂದಿರೋಳ ಹತ್ರ ಆ, ಏನು ಅವಳು ಹಾಕಿರೋ ಅಮೌಂಟ್ ಇರ್ಲಿ, ಅದರ ಟ್ರಾನ್ಸಾಕ್ಷನ್ ಇರ್ಲಿ, ಅದ್ರ ಏನು ವ್ಯವಹಾರ ಇರ್ತದೆ ಅದ್ರ ಆಧಾರದ ಮೇಲೆ, ಮತ್ತೆ ಆತನ ಜೊತೆ ಆಡಿಯೋ ಸಂಪರ್ಕದಲ್ಲಿ ಇರುವ ಸಂಭಾಷಣೆಯ ಆಧಾರದ ಮೇಲೆ ನಾನು ಆ ನೊಂದ ಹೆಣ್ಣು ಮಗಳಿಗೆ ಕಣ್ಣೀರನ್ನ ಒರ್ಸಕ್ಕೆ ತಯಾರಾಗ್ತೀನಿ. ಎಲ್ಲ ನನ್ನಲ್ಲಿ ಕಾ ಮಾಡ್ಬೇಕಾದ್ರೆ ನಾನು ಏನೋ ಒಂದು ಕೆಲಸನ ಮಾಡ್ಬೇಕಾದ್ರೆ ಕಾನೂನಿನ ಚೌಕಟ್ಟಿನಲ್ಲಿ ನಾನು ಮಾಡೋದು.
ಎಸ್ ನಿಮಗೆ ಯಾವಾಗ ಈ ರೀತಿಯಾದಂತಹ ಒಂದು ದೂರು ಬರುತ್ತೆ?
ಆ ನೊಂದ ಹೆಣ್ಮಗಳು ಏನಿದೆ ಆ ಕುಟುಂಬದಲ್ಲಿ ನೊಂದು ಮೋಸ ಹೋದಾಗ ಆವಾಗ ನನಗೆ ಕರೆಗಳು ಬರ್ತವೆ, ರಾಜ್ಯಾದ್ಯಂತ ನನಗೆ ಕರೆಗಳು ಬರ್ತವೆ.
ಹಾ ಹಾ
ನಾನು ಮಂಡ್ಯ ಜಿಲ್ಲೆ ಅಧ್ಯಕ್ಷೆ ಇರ್ಬೋದು, ರಾಜ್ಯಾದ್ಯಂತ ನನ್ನ ಫೋನು ಎಲ್ಲಾ ಕಡೆ ಹೊಟ್ಟೋಗ್ಬಿಟ್ಟಿದೆ. ಈಗ ಒಬ್ರಿಗೆ ಯಾರಿಗೂ ಅನ್ಯಾಯ ಆಯ್ತು ಅಂತ ಹೇಳಿದ್ರೆ ಅವರಿಗೆ ಸ್ಪಂದಿಸ್ತೀನಿ ನಾನು ಇಮಿಡಿಯೇಟ್.
ಹ್ಮ್ ಹ್ಮ್
ಅದು ಸ್ಪಂದಿಸಿದ ತಕ್ಷಣ ಅವ್ರ ಹತ್ತು ಜನಕ್ಕೆ ರೀಚ್ ಮಾಡ್ತಾರೆ ನನ್ನ ನಂಬರ್. ಇಲ್ಲಿ ಕೂತ್ಕೊಂಡು ಆ ಏನು ತಹಸೀಲ್ದಾರ್ ಇರ್ಬೋದು, ನನ್ ಕೆಲಸ ಮಾಡ್ತಿಲ್ಲ ಅಂತೇಳಿ ನನ್ಗೆ ಉತ್ತರ ಕರ್ನಾಟಕದ ಕಡೆಯಿಂದಾನೇ ತುಂಬಾ ಫೋನ್ಗಳು ಬರ್ತವೆ. ಆ ಅವ್ವವ್ರೆ ನೋಡಿ ನನ್ಗೆ ಈ ತರ ಕೆಲಸ ಮಾಡ್ಕೊಡ್ತಿಲ್ಲ ಅಂತ ಒಂದು ಧ್ವನಿ ಬಂದ್ರೆ, ಇನ್ನೊಂದ್ ಧ್ವನಿ ಪಿ ಡಿ ಒ ಕೆಲಸ ಮಾಡ್ಕೊಡ್ತಿಲ್ಲ ಅಕ್ಕವ್ರೆ ಅಂತ ಒಂದು ಧ್ವನಿ ಬರ್ತದೆ.
ಹ್ಮ್
ಇನ್ನೊಂದ್ ಧ್ವನಿ ಬರ್ತದೆ ರಾಯಚೂರಿಂದ ಅಕ್ಕವರೇ ಅಲ್ಲೂ ಅಲ್ಲೂ ಸಾಕಾಯ್ತು, ಜಿಲ್ಲಾಧಿಕಾರಿ ಏನು ಮಾಡಕ್ ತಯಾರಿಲ್ಲ ಅಂತ ಬರ್ತದೆ. ಹೀಗೆ ನಾನಾ ರಾಜ್ಯದಿಂದ ನಾನಾ ಮೂಲೆ ಮೂಲೆಗಳಿಂದ ನನಗೆ ಕರೆಗಳು ಬರ್ತವೆ. ಆಗ ನಾನು ನನ್ನ ಜಿಲ್ಲೆಯಲ್ಲೇ ಕೂತ್ಕೊಂಡೇ ನಾನು ಸಂಬಂಧಪಟ್ಟ ಅಧಿಕಾರಿಗೆ ಫೋನ್ ಮಾಡಿ ತರಾಟೆ ತಗೊಂಡು ಮಾಡ್ಕೊಡ್ಬೇಕು ನೀವು ಅಂತ ಹೇಳಿ ಪರಿಹಾರ ಮಾಡ್ಕೊಡ್ತಾ ಬಂದಿದ್ದೇನೆ.
ಹ್ಮ್ ಹ್ಮ್ ಹ್ಮ್
ಅವರು ಹತ್ತು ಜನಕ್ಕೆ ಹೋಗಿ ಹದಿನೈದು ಜನಕ್ಕೆ ನನ್ನ ಫೋನ್ ನಂಬರ್ ಅನ್ನ ರೀಚ್ ಮಾಡ್ತಾ ಇದ್ದಾರೆ.
ಎಸ್, ಇವರು ನಿಮ್ಮ ಸಂಸ್ಥೆಗೆ ಯಾವ ರೀತಿ ದೂರನ್ನ ನೀಡಿದ್ರು?
ಇವರು ನನಗೆ ಒಂದು ಫೋನ್ ಅಲ್ಲಿ ಕಾಲ್ ಮಾಡ್ತಾರೆ. ನನಗೆ ಹುಬ್ಬಳ್ಳಿಯಿಂದ ಯಾರೋ ಒಬ್ರು ನನಗೆ ನಂಬರ್ ನ ಕೊಟ್ರು, ನನಗೆ ಹೆಲ್ಪ್ ಮಾಡ್ಬೇಕು ಅಂತ ಒಂದು ಹೆಣ್ಣಿನ ಧ್ವನಿ ಬರ್ತದೆ.
ಹ್ಮ್ ಹ್ಮ್ ಹ್ಮ್
ಆಗ ನೀವು ಏನ್ ಮಾಡ್ತಾ ಇದ್ದೀರಿ, ಯಾರು ಅಂತ ಕೇಳ್ತೀನಿ. ಆಗ ಆಕೆ ಹೇಳ್ತಾರೆ, ನಾನು ಒಬ್ಳು ಯೋಧಳು, ಯೋಧಳಾಗಿ ಕರ್ತವ್ಯವನ್ನ ನಿರ್ವಹಿಸ್ತಾ ಇದ್ದೀನಿ ಅಂದಾಗ ನನ್ಗೆ ಕೇಳಿ ಮೈಯೆಲ್ಲ ರೋಮಾಂಚನ ಆಗ್ತದೆ. ಯಾಕೆ ಅಂದ್ರೆ ಒಂದು ದೇಶದ ಗಡಿಯ ಭಾಗವನ್ನ ಕಾಯ್ತಾ ಇದ್ರಲ್ಲ, ನಿನಗೊಂದು ಸಲಾಮ್ ಅಂತ ಹೇಳ್ಬಿಟ್ಟು ನಾನು ಮಾತಾಡ್ತೀನಿ.
ಹ್ಮ್ ಹ್ಮ್ ಹ್ಮ್
ನಮ್ಮ ಮಹಿಳೆಯರಿಗೆಲ್ಲ ಹೆಮ್ಮೆ ವಿಚಾರ ತಂದಿದೆ, ನೀವೊಂದು ದೇಶದ ಗಡಿಯ ಭಾಗವನ್ನ ಕಾಯ್ತಾ ಇರೋ ಮಹಿಳೆಗೆ ನನ್ನದೊಂದು ಸಲಾಮ್ ಅಂತ ಹೇಳಿ ಏನಾಗ್ಬೇಕು ನನ್ನಿಂದ ಅಂತ ಕೇಳ್ತೀನಿ. ನಾನು ಒಂದು ನಿವೇಶನವನ್ನ ಕೊಂಡುಕೊಳ್ಳೋದಿಕ್ಕೆ ನಾನು ಒಬ್ರು ಪರಿಚಯ ಆಗ್ತದೆ ನಾಲ್ಕು ವರ್ಷದಿಂದ ಒಬ್ಬ ವಕೀಲ. ಅವರು ಪರಿಚಯ ಆದಾಗ ನಾನು ನನಗೆ ಸೈಟ್ ಅನ್ನ ಕೊಡ್ಸಿ, ನಿವೇಶನವನ್ನ ಕೊಡ್ಸಿ ಅಂತ ಕೇಳ್ತೀನಿ. ಆಯ್ತು ಬನ್ನಿ ಅಂತೆಲ್ಲ ಹೇಳಿ ನಾನು ನನ್ನ ಪತಿ ಇಬ್ರು ಹೋಗಿ ನೋಡ್ಕೊಂಡ್ ಬರ್ತೀವಿ. ಆ ನೋಡ್ಕೊಂಡ್ ಬಂದ ಸಂದರ್ಭದಲ್ಲಿ ಅಮೌಂಟ್ ಬೇಕು, ಅಡ್ವಾನ್ಸ್ ಕೊಡಿ ಅಂತ ಕೇಳ್ತಾರೆ. ಅಡ್ವಾನ್ಸ್ ಇವರು ಕೊಡ್ತಾರೆ. ಆದ್ರೆ ಯಾವ್ದು ಕಾಗದ ಪತ್ರಗಳ ವ್ಯವಹಾರ ಮಾಡದಿರೋದಕ್ಕೆ ಈ ತರ ಈ ದಿವ್ಯಾ ಅನ್ನೋ ಹೆಣ್ಮಗಳಿಗೆ ಮೋಸ ಹೋಗಿದ್ದಾಳೆ. ಈ ದಿವ್ಯಾ ಅನ್ನೋ ಹೆಣ್ಮಗಳು ಯಾಕೆ ಮೋಸ ಹೋಗಿದ್ದಾಳೆ, ಕಾರಣ ಏನು ಅಂದ್ರೆ, ಎಲ್ಲಿ ನಮ್ಮ ಆ ಮಹಿಳೆಯರು ಕೆಲವೊಂದು ಎಡುತ್ತಾರೆ ಅಂದ್ರೆ ಕಾರಣ ಏನಂದ್ರೆ, ಒಬ್ರು ವಕೀಲರ ಮೂಲಕನ ಹೋಗಿ ಇದನ್ನ ಏನು ಕಾಗದ ಪತ್ರದ ಮೂಲಕ ಕೂತ್ಕೊಂಡು ಇತ್ಯರ್ಥ ಮಾಡಿ ಬಗೆಹರಿಸ್ಕೊಳ್ಬೇಕು.
ಎಸ್ ಎಸ್
ಇದು ಕರೆಕ್ಟ್ ಆಗಿದ್ಯಾ, ಇದು ಈ ಲೇಔಟ್ ಮಾಡಿದಾರಲ್ಲ, ಈ ಲೇಔಟ್ ನ ಪತ್ರಗಳನ್ನ ಕೊಡಿ. ವಕೀಲರು ಎಲ್ಲ ಹೇಳ್ತಾರೆ ಕರ್ಕೊಂಡು ಹೋದ್ರೆ. ಒಬ್ರು ವಕೀಲರ ಸಮ್ಮುಖದಲ್ಲಿ ಹೋದ್ರೆ ಈ ಕಾಗದ ಪತ್ರ ಸರಿ ಇದೆಯಾ, ಇಷ್ಟು ಅಡ್ವಾನ್ಸ್ ಕೊಡ್ತಾ ಇದ್ದೀವಿ, ಇದಕ್ಕೆ ಬಿಗಿ ಭದ್ರತೆ ಮಾಡ್ಕೊಡಿ ಅಂತ ಒಬ್ರು ವಕೀಲರನ್ನ ಕರ್ಕೊಂಡು ಹೋಗಿದ್ರೆ ಇವತ್ತು ಈ ಹುಡುಗಿಗೆ, ಈ ಹೆಣ್ಮಗಳಿಗೆ ಈ ತರ ಆಗ್ತಿರ್ಲಿಲ್ಲ. ತನ್ನ ಗೂಡನ್ನ ಕಟ್ಕೊಳ್ಳೋ ಅರ್ಜೆಂಟ್ ಅಲ್ಲಿ ನಿವೇಶನಕ್ಕೆ ಕೈ ಹಾಕಿ ಮೋಸ ಹೋಗಿದ್ದಾಳೆ.
ಎಸ್ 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 ಇನ್ನು ನೀವು ಗುರುಪ್ರಸಾದ್ ಅವರೊಟ್ಟಿಗೆ ಮಾತನಾಡಿದ್ರೆ ಈ ವಿಚಾರವಾಗಿ ಏನ್ ದೂರು ನೀಡಿದ್ದಾರೆ, ದೂರಿನ ವಿಚಾರವಾಗಿ?
ಹೌದು, ಗುರುಪ್ರಸಾದ್ ಅವ್ರ ಹತ್ರ ನಾನು ಈಕೆ ಹೇಳಿದ ಮೇಲೆ ನನ್ಗೆ ನಂಬರ್ನ ಕೊಡಿ ಅಂತ ಕೇಳ್ತೀನಿ. ಆ ಸಂದರ್ಭದಲ್ಲಿ ಇವರು ನನ್ಗೆ ನಂಬರ್ ಅನ್ನ ಕೊಡ್ತಾರೆ.
ಹಾ
ನಾನು ಆ ಸಮಯದಲ್ಲಿ ನಮ್ಮ ವರಲಕ್ಷ್ಮಿ ಅಮ್ಮ ಅಂತ ಮೈಸೂರಿನಲ್ಲಿದ್ದಾರೆ ಅಧ್ಯಕ್ಷರು, ಅವರು ನಾನು ಎಲ್ಲರೂ ಕೂಡ ನಾವು ಮಾತಾಡ್ತೇವೆ. ಅವರು ನಮ್ಮ ಅಮ್ಮವರು ಕೂಡ ಆ ಮೈಸೂರಿಗೆ ಮನೆಯನ್ನ ತಪಾಸಣೆ ಮಾಡ್ಕೊಂಡು ಹೋಗಿದ್ದಾರೆ, ಹುಡ್ಕೊಂಡು ಹೋಗಿದ್ದಾರೆ, ಅಲ್ಲಿ ಖಾಲಿ ಮಾಡಿದ್ದಾನೆ ಅಂತ ಹೇಳ್ತಾರೆ ಅಮ್ಮ.
ಹ್ಮ್
ಆದ ಆದ ತಕ್ಷಣ ನಾನೇನ್ ಮಾಡ್ತೀನಿ, ಮತ್ತೆ ನಾನು ಕಾಲ್ ಮಾಡ್ತೀನಿ. ವಕೀಲರು ಅಂತ ಇವ್ರು ಹೇಳ್ತಾ ಇದಾರಲ್ಲ ನೋಡುವ ಅಂತೇಳಿ ನಾನು ಮೈಸೂರು ಬಾರ್ ಅಸೋಸಿಯೇಷನ್ ವಕೀಲರ ಸಂಘದ ಕಾರ್ಯದರ್ಶಿಗೆ ಕಾಲ್ ಮಾಡ್ತೀನಿ ಒಮ್ಮೆ. ಅವ್ರು ಹೇಳ್ತಾರೆ ಇಲ್ಲಿ ಇಲ್ಲ ಅಂತವ್ರ ಹೆಸರು ಇಲ್ಲಿ ಇಲ್ಲ ಮೇಡಮ್, ಅವರು ನಮ್ಮಲ್ಲಿ ಇಲ್ಲ, ವಕೀಲರು ಇಲ್ಲ ಅಂತ ಹೇಳ್ತಾರೆ.
ಹ್ಮ್ ಅಂದ್ರೆ ಅವರು ವಕೀಲರು ಅಂತ ಕೂಡ ವಂಚನೆ ಮಾಡಿದ್ದಾರೆ, ಸುಳ್ಳು ಹೇಳಿ ವಂಚನೆಯನ್ನ ಮಾಡಿರುವಂತದ್ದು.
ಆದ್ರೆ ಅದು ಇರ್ಬೋದು, ಯಾಕಂದ್ರೆ ಕೆಲವೊಂದು ವಕೀಲರುಗಳು ಆ ಏನು ಅವರು ಪ್ರಾಕ್ಟೀಸ್ ಹೋಗಿರೋದಿಲ್ಲ ಅನ್ಕೊಳ್ತೀನಿ. ಕೆಲವರು ಏನು ಎಲ್ ಎಲ್ ಬಿ ಮಾಡಿರ್ತಾರೆ, ಬಟ್ ಪ್ರಾಕ್ಟೀಸ್ ಹೋಗಿರೋದಿಲ್ಲ ಅವರು, ಇರ್ಬೋದು.
ಹ್ಮ್ ಹ್ಮ್
ಆದ್ರೆ ನಾನು ವಕೀಲರ ಕಾರ್ಯದರ್ಶಿ ಮೈಸೂರಿನವರನ್ನ ಕೇಳಿದಾಗ, ಇಲ್ಲ ಮೇಡಮ್, ಅಂತವ್ರ ಹೆಸರಲ್ಲಿ ಅಲ್ಲೂ ಇಲ್ಲಿ ಇಲ್ಲ ಮೇಡಮ್, ಅವ್ರು ಇಲ್ಲಿ ಪ್ರಾಕ್ಟೀಸ್ ಕೂಡ ಮಾಡ್ತಿಲ್ಲ ಅಂತವ್ರ ಹೆಸರು ಅಂತ ಹೇಳ್ತಾರೆ ನನಗೆ.
ಹ್ಮ್ ಹ್ಮ್ ಹ್ಮ್
ಇದು ಎರಡು ತಿಂಗಳಿಂದನೇ ನನಗೆ ಬಂದಿರುವಂತ ಮಹಿಳಾ ಧ್ವನಿಯ ಕೇಸ್ ಇದು. ಇವ್ರು ಬರ್ಲಿ ಅಂತ ವೆಯ್ಟ್ ಮಾಡ್ತಾ ಇದ್ದೆ, ಇವ್ರು ಬರ್ಲಿ, ಇವ್ರು ರಜೆಯ ಮೇಲೆ ಬಂದಾಗ ಈ ಕೇಸನ್ನ ತಗೊಳ್ಳುವ ಅಂತ ಹೇಳಿ ನಾನು ವೆಯ್ಟ್ ಮಾಡ್ತಾ ಇದ್ದೆ ಇವರಿಗೋಸ್ಕರ.
ಎಸ್ ಇನ್ನು
ಈಗ ಒಂದು ರಜೆಯ ಮೇಲೆ ಇಪ್ಪತ್ತು ದಿನಗಳ ಕಾಲ ಬಂದಿದ್ದಾರೆ, ಮತ್ತೆ ಕರ್ತವ್ಯಕ್ಕೆ ಇಪ್ಪತ್ತೆರಡನೇ ತಾರೀಕು ಹೋಗ್ತಾರೆ. ಅಷ್ಟೊಳಗೆ ಇವ್ರನ್ನ ಅವರನ್ನ ಕರ್ಸೋ ವಿಚಾರಣೆ ಮಾಡಿ ಒಂದು ನ್ಯಾಯನ ಕೊಡಿಸ್ಬೇಕು ಅಂತ ಅನ್ಕೊಂಡು ಭಾವಿಸಿದ್ದೇನೆ. ಯಾಕಂದ್ರೆ ಆ ದೇಶದ ಗಡಿ ಕಾಯ್ತಾ ಇರೋ ಹೆಮ್ಮೆಯ ಮಗಳು ನಮ್ಗೆಲ್ಲ ಖುಷಿ ಸಂಗತಿ. ಆದ್ರೆ ತನ್ನ ಪ್ರಾಣವನ್ನ ಲೆಕ್ಕಿಸದೆ ಕೆಲಸ ಕರ್ತವ್ಯ ನಿರ್ವಹಿಸ್ತಾ ಇದ್ದಾಳೆ ಆಕೆ ಅಂತ ಹೇಳಿದ್ರೆ ಅದು ಎಲ್ಲರೂ ತಲೆಬಾಗುವಂತಹ ವಿಚಾರ, ಗೌರವದ ವಿಚಾರ. ಈ ಇವರು ಲಾಯರೇ ಆಗಿದ್ರೆ ಕಾನೂನನ್ನ ಪಾಲಿಸ್ಬೇಕಾಗಿತ್ತು, ರಕ್ಷಣೆ ಕೊಡ್ಬೇಕಾಗಿತ್ತು. ಅದನ್ ಬಿಟ್ಟು ಕಾನೂನು ಮುರಿಯುವಂತ ಕೆಲಸನ ಈತ ಮಾಡಿದ್ದಾರೆ ಅಂದ್ರೆ ಬೇಸರದ ಸಂಗತಿ. ಆತ ಏನಾದ್ರೂ ವಕೀಲ ವೃತ್ತಿ ಮಾಡಿದ್ರೆ ಮಾತ್ರ ಅನ್ವಯಿಸುತ್ತೆ ಅವರಿಗೆ.
ಹ್ಮ್ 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 ಎಸ್ ಇನ್ನು ನೀವು ಸಂತ್ರಸ್ತೆ ದಿವ್ಯಾ ಶ್ರೀ ಏನಿದ್ದಾರೆ ಅವರನ್ನ ಸಂಪರ್ಕ ಮಾಡಕ್ಕಾಗತ್ತಾ ರಜನಿ ಅವರೇ?
ಖಂಡಿತ ಇಮಿಡಿಯೇಟ್ ನಾನು ಸಂಪರ್ಕಕ್ಕೆ ಆಕೆ ನಾನು ತಗೊಳ್ತೇನೆ.
ಓಕೆ. ಎಸ್, ಇನ್ನು ವಂಚನೆಗೊಳಗಾದಂತಹ ಸಂತ್ರಸ್ತ ಮಹಿಳೆ ದಿವ್ಯಶ್ರೀ, ಯೋಧೆ ದಿವ್ಯಶ್ರೀ ನನ್ನೊಟ್ಟಿಗಿದ್ದಾರೆ. ಎಸ್ ದಿವ್ಯಶ್ರೀ ಅವರೇ, ಗುರುಪ್ರಸಾದ್ ಅವ್ರಿಗೂ ಮತ್ತೆ ನಿಮಗೂ ಹೇಗೆ ಪರಿಚಯ ಆಯ್ತು ಈ ನಿವೇಶನದ ವಿಚಾರದಲ್ಲಿ?
ಮೇಡಮ್, ನಾನು ದೇಶ ಕಾಯೋ ಯೋಧೆ. ನಾನು ವರ್ಷಕ್ಕೆ ಒಂದ್ ಎರಡ್ ಸಲ ರಜೆಗೆ ಬರ್ತೀನಿ.
ಹ್ಮ್ ಹ್ಮ್
ಆ ಇಲ್ಲಿಗ್ ಬಂದಂತ ಸಂದರ್ಭದಲ್ಲಿ ನಾನು ಇವ್ರ ಪರಿಚಯ ಆಯ್ತು ನನಗೆ.
ಎಸ್ ಹೇಳಿ.
ಅವರು ನನಗೆ ನನ್ ಜೊತೆನೆ ಒಬ್ರು ಕೆಲಸ ಮಾಡ್ತಿದ್ರು ಅವಾಗ ಸರ್, ಅಂದ್ರೆ ಅವರು ಹಾಗೆ ಪರಿಚಯ ಆಗಿದ್ದು. ಅವ್ರು ಇವ್ರನ್ನ ಭೇಟಿ ಮಾಡ್ ಅಂದ್ರೆ ಪರಿಚಯ ಮಾಡ್ಕೊಟ್ಟಿದ್ರು ನನಗೆ.
ಹ್ಮ್ ಹ್ಮ್
ಇವ್ರು ನನಗೆ ಜಾಗ ಕೊಡಿಸ್ತೀನಿ ಅಂತ ಹೇಳಿ ಯಾವಾಗ್ಲೇ ತುರಂತ ಮೇಡಮ್ ಇದು ಇವಾಗ್ಲೇ ತಗೋಬೇಕು, ಇವಾಗ್ ಬಿಟ್ರೆ ನಿಮ್ ಹತ್ರ ಮತ್ತೆ ಸೈಟ್ ಸಿಗಲ್ಲ ಅಂತ ಹೇಳಿ ನನಗೆ ಇವರು ಅಡ್ವಾನ್ಸ್ ಇಸ್ಕೊಂಡ್ರು ಮೇಡಮ್. ನಾನು ಅದಕ್ಕೆ ರಿಜಿಸ್ಟ್ರೇಷನ್ ಕೇಳಿದ್ಕೆ ನೀವು ಹೋಗಿರಿ ಮೇಡಮ್, ನಾನು ಮತ್ತೆ ನೀವು ಬಂದಾಗ ನಾನು ರಿಜಿಸ್ಟ್ರೇಷನ್ ಮಾಡಿಸ್ಕೊಡ್ತೀನಿ ಅಂತ ಅಂದ್ರು.
ಹ್ಮ್ ಹ್ಮ್ ಹ್ಮ್
ನಾವ್ ಅಲ್ಲಿ ಹೋದ್ಮೇಲೆ ಯಾವಾಗ ಅಮೌಂಟ್ ಕೊಟ್ರೆ ಇವ್ರೇನಂದ್ರು, ನಾನ್ ನಿಮ್ಗೆ ಚೆಕ್ ಕಳ್ಸ್ಕೊ, ನಾನಂದೆ ಏನಾದ್ರು ಪ್ರೂಫ್ ಕೊಡಿ ಸರ್ ನಾವು ದುಡ್ಡು ಕೊಟ್ಟಿದ್ದಕ್ಕೆ ಅಂತಂದೆ.
ಹ್ಮ್ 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 ಹಾ ಹಾ
ಅವ್ರಂದ್ರೆ ಎದಕ್ಕೋಬೇಡಮ್ಮ, ನಾನ್ ನಿಮ್ಗೆ ಮೋಸ ಮಾಡಲ್ಲ, ಟ್ರಾನ್ಸಾಕ್ಷನ್ ನಿಮ್ ಹತ್ರ ರೆಸಿಪ್ಟ್ ಇದೆ, ನಾನ್ ನಿಮ್ಗೆ ಚೆಕ್ ಕಳ್ಸ್ಕೊಡ್ತೀನಿ ಅಂತ ಹೇಳಿದ್ರು. ನಾನು ಹೋಗ್ಲಿ ಚೆಕ್ ಕಳ್ಸ್ಕೊಡ್ತೀನಿ ಅನ್ಲ ಅಂತ ಹೇಳಿದ್ರು ಅಂತ ಹೇಳಿ ನಾನು ಅವ್ರಿಗೆ ಅಮೌಂಟ್ ಕೊಟ್ಟೆ ಮೇಡಮ್.
ಹಾ ಹಾ ಹ್ಮ್ ಹ್ಮ್
ಅವ್ರು ನೋಡಿದ್ರೆ ನಮ್ಗೆ ಬೈ ಪೋಸ್ಟ್ ಅಲ್ಲಿ ನಮ್ಗೆ ಚೆಕ್ ಕಳ್ಸಿಲ್ಲ, ವಾಟ್ಸಪ್ ಅಲ್ಲಿ ಚೆಕ್ ಕಳ್ಸಿದ್ರು. ವಾಟ್ಸಪ್ ಅಲ್ಲಿ ಚೆಕ್ ಕಳ್ಸಿದ್ರಿ ಅದಕ್ಕೆ ಏನ್ ವ್ಯಾಲ್ಯೂ ಇರುತ್ತೆ ಹೇಳಿ ಮೇಡಮ್.
ಹೌದೌದು.
ಆಮೇಲೆ ನಾ ಕೊರೋನಾ ಟೈಮ್ ಬಂತು, ನಾವು ಕೊರೋನಾ ಟೈಮ್ಗೆ ರಜೆಗ್ ಬರ್ಲಿಲ್ಲ.
ಹ್ಮ್
ಅವ್ರಿಗೆ ಹೇಳಿದ್ದೆ ನಾನು, ಇವಾಗ ಕೊರೋನಾ ಟೈಮ್ ಇದೆ, ಇವಾಗ ನಾನ್ ಬರಕ್ ಆಗಲ್ಲ ಸರ್, ಸ್ವಲ್ಪ ವೇಟ್ ಮಾಡಿ ಅಂತ.
ಹ್ಮ್ ಹ್ಮ್
ಆಯ್ತು ಮೇಡಮ್, ನೀವು ಬರೋಕ್ಕಿಂತ ಮುಂಚಿತವಾಗಿ ನನಗೆ ಕಾಲ್ ಮಾಡಿ ಬನ್ನಿ, ನಾನ್ ನಿಮ್ಗೆ ಮಾಡ್ಸ್ಕೊಡ್ತೀನಿ ಅಂದ್ರು. ನಾವ್ ಮುಂಚಿತವಾಗಿ ಬರೋಕ್ಕಿಂತ ಒಂದ್ ವಾರ ಮುಂಚಿತವಾಗಿ ನಾನು ಅವ್ರು ಕಾಲ್ ಮಾಡಿದ್ರೆ ಮೇಡಮ್, ನಾನ್ ಕಾಲ್ ಪಿಕ್ ಮಾಡಿಲ್ಲ ಅವರು.
ಹಾ ಹಾ
ಒಂದಲ್ಲ ಹತ್ತಲ್ಲ ನೂರಾರು ಸಲ ನಾನು ಅವ್ರಿಗೆ ಫೋನ್ ಮಾಡಿದ್ದೀನಿ, ನನ್ ಫೋನ್ಗೆ ಅವ್ರು ಯಾವ್ದೇ ರೀತಿ ಸ್ಪಂದಿಸಿಲ್ಲ ಅವ್ರು ನನಗೆ.
ಹ್ಮ್ ನೀವು ಅವ್ರಿರೋ ನಿವಾಸಕ್ಕೆ ಏನಾದ್ರು ಹೋಗಿ ಭೇಟಿಯನ್ನ ಮಾಡಿದ್ರ?
ಆಮೇಲೆ ನಾನು ಮೇಡಮ್ ಹಲವಾರು ಸಲ ನಾನು ಹೋಗಿದ್ದೀನಿ, ಒಂದಲ್ಲ ಎರಡಲ್ಲ. ಅವ್ರು ನನ್ಗೆ ಆಫೀಸ್ ಅಡ್ರೆಸ್ ಕೊಟ್ಟಿರ್ಲಿಲ್ಲ, ಮನೆ ಅಡ್ರೆಸ್ ಕೊಟ್ಟಿರ್ಲಿಲ್ಲ.
ಹ್ಮ್ ಹ್ಮ್
ನಾನ್ ಬ್ಯಾಂಕ್ ಅಲ್ಲಿ ಹೋಗಿ ಅವ್ರಿಗೆ ಏನ್ ನಾನ್ ಟ್ರಾನ್ಸಾಕ್ಷನ್ ಮಾಡಿದ್ನಲ್ಲ, ಆ ಬ್ಯಾಂಕ್ ಮ್ಯಾನೇಜರ್ ಹತ್ರ ಹೋಗಿ ರಿಕ್ವೆಸ್ಟ್ ಮಾಡಿದ್ಕೆ ಅವ್ರ ಬ್ಯಾಂಕ್ ಡೀಟೇಲ್ ಕೊಟ್ರು ನನಗೆ.
ಹಾ ಹಾ ಹ್ಮ್ ಹ್ಮ್
ಅದ್ರಲ್ಲೂ ನಾನು ದೇಶಕಾಯ ಯೋಧೆ ಅಂತ ಅವ್ರ ಹತ್ರ ರಿಕ್ವೆಸ್ಟ್ ಮಾಡಿದಕ್ಕೆ ಮೇಡಮ್ ನಾನ್ ಕೊಡ್ತಾ ಇದ್ದೀನಿ ಅಂತ ಹೇಳಿ ಅವ್ರು ನನಗೆ ಕೊಟ್ರು. ಅದ್ರಲ್ಲಿ ನಾನು ಅದು ಅವ್ರ ಮನೆ ಅಡ್ರೆಸ್ ನ ಹುಡುಕೊಂಡು ನಾನು ನನ್ ಮಗಳು ನೆಕ್ಕೊಂಡು ಹುಡುಕ್ತೆ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಅವಾಗ ಸಿಕ್ತು. ನಾನ್ ಒಂದು ಸಲ ಹೋದಾಗ ಒಂದು ಮನೆ ಇತ್ತು, ಇನ್ನೊಂದ್ ಸಲ ಚೇಂಜ್ ಮಾಡಿದ್ರು. ಅವ್ರ ಮನೆಗ್ ಒಂದಲ್ಲ ಎಷ್ಟು ಸಲ ಹೋಗಿದ್ದೀನಿ ಮೇಡಮ್, ಪ್ರತಿ ಸಲ ವರ್ಷದಲ್ಲಿ ಎರಡ್ ಸಲ ನಾನ್ ಪಕ್ಕ ಅವ್ರ ಮನೆಗ್ ಹೋಗಿದ್ದೀನಿ.
ಹ್ಮ್.
ಮೊದಲನೇ ಸಲ ಹೋದಾಗ
ಅಲ್ಲ, ನಿಮಗೆ ಅವರ ನಿವೇಶನದ ವಿಚಾರವಾಗಿ ಏನೂ ಗೊತ್ತಿಲ್ಲ, ಮತ್ತೆ ಅವರ ಕೆಲಸ ಕಚೇರಿಯಲ್ಲಿದೆ ಅನ್ನೋದು ಕೂಡ ಗೊತ್ತಿಲ್ಲ. ಯಾರ ನಂಬಿಕೆ ಮೇಲೆ ಅವರಿಗೆ ಒಂದು ಲಕ್ಷ ದುಡ್ಡನ್ನ ಕೊಟ್ರಿ ನೀವು?
ಇಲ್ಲ ಮೇಡಮ್, ಬೈ ಫೇಸ್ ನಾನು ಅವ್ರ ಹತ್ರನೇ ಮಾತಾಡಿದ್ದೆ. ಅವರು ನನಗೆ ಟ್ರಾನ್ಸಾಕ್ಷನ್ ಚೆಕ್ ಕೊಡ್ತೀನಿ ಅಂದಿದ್ದಕ್ಕೆ ನಾನು ಕೊಟ್ಟೆ ಮೇಡಮ್, ದುಡ್ಡು ಇಲ್ಲ ಕೊಡ್ತಿರ್ಲಿಲ್ಲ. ಬಟ್ ಅವ್ರು ನನಗೆ ಚೆಕ್ ಕೊಡ್ತೀನಿ ಅಂತ ಹೇಳಿ ವಾಟ್ಸಪ್ ಅಲ್ಲಿ ಚೆಕ್ ಕಳಿಸ್ತಾರೆ, ಈ ತರ ಮೋಸ ಮಾಡ್ತಾರೆ ಅನ್ನೋದು ನನಗೆ ಗೊತ್ತಿರ್ಲಿಲ್ಲ ಮೇಡಮ್. ನನ್ ಕೈಲಿ ಚೆಕ್ ಕೊಟ್ಟಿದ್ರೆ ನನಗ್ ಭರವಸೆ ಇರ್ತಿತ್ತು.
ಹ್ಮ್
ಬಟ್ ಅವ್ರು ಚೆಕ್ ಕೊಡ್ತೀನಿ ಅಂತ ಹೇಳಿ ಮೋಸ ಮಾಡಿ ನನಗೆ ವಾಟ್ಸಪ್ ಅಲ್ಲಿ ಫೋಟೋ ಹೊಡೆದ್ ಕಳ್ಸಿದ್ದಾರೆ ಚೆಕ್.
ಎಸ್, ಇನ್ನವರು ನಿಮ್ಗೆ ನೀವು ಅವ್ರಿಗೆ ಕರೆ ಮಾಡಿದಾಗ ಕೂಡ ನಿಮ್ಮನ್ನ ಬೆದರಿಸುವ ಕೆಲಸ ಕೂಡ ಆಗಿದೆ ಅಂತ ಹೇಳಾಯ್ತು. ಯಾವ ರೀತಿ ಬೆದರಿಕೆಯನ್ನ ಒಡ್ಡಿದ್ರು ಅವರು?
ಮೇಡಮ್ ನಾನ್ ಫೋನ್ ಪಿಕ್ ಮಾಡಿಲ್ಲ ಮೇಡಮ್. ಮನೆ ಹತ್ರ ಹೋದಾಗ ನನಗೆ ಹೆಸರು ಎದುರಿಸಿದ್ರು. ಯಾಕಂದ್ರೆ ನಾನು ನನ್ ಬ್ರದರ್ ಕರ್ಕೊಂಡ್ ಹೋಗಿದ್ಕೆ ನನ್ ಕಡೆ ನಾನು ಕಮಿಷನ್ ನಾನು ಕಮಿಷನರ್ ಹತ್ರ ಹೋಗ್ತೀನಿ, ನ್ಯಾಯ ಕೇಳ್ತೀನಿ ಅಂತ ನಾನ್ ಹೇಳ್ದೆ.
ಹ್ಮ್ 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 ಹ್ಮ್
ಅದಕ್ ಅವ್ರೇನಂದ್ರು, ನನಗೂ ಕಮಿಷನರ್ ಗೊತ್ತು, ನಾನ್ ನಮ್ಮ ಜಡ್ಜು ನಮ್ ಚಿಕ್ಕಮ್ಮನ್ ಮಗಳಿದ್ದಾಳೆ, ನನಗೂ ಕಮಿಷನರ್ ಕಡೆಯವ್ರು ಗೊತ್ತು, ನನ್ ಕಡೆನೂ ಪೊಲೀಸ್ ಇದ್ದಾರೆ, ನೀ ಏನ್ ಮಾಡ್ತೀಯ ಮಾಡ್ಕೋ ಹೋಗಮ್ಮ.
ಹ್ಮ್
ಅದು ನಾಲ್ಕನೇ ಸಲ ಅವ್ರ ಮನೆ ಹತ್ರ ಹೋದಾಗ ನನಗೆ ಈ ಬೆದರಿಕೆ ಹಾಕಿತ್ತು.
ಇನ್ನು ಹಣ ಕೊಡೋದಿಲ್ಲ ಅಂತ ಯಾಕೆ ಹೇಳಿದ್ರು ಅವರು?
ಮೊದಲನೇ ಸಲ ಫಿಫ್ಟೀನ್ ಡೇಸ್ ಟೈಮ್. ಹಾ ಮೇಡಮ್.
ಹಣ ಕೊಡೋದಿಲ್ಲ ಅಂತ, ನೀವು ಕೊಟ್ಟಿರುವಂತ ಅಡ್ವಾನ್ಸ್ ಹಣ ಕೊಡೋದಿಲ್ಲ ಅಥವಾ ನಿವೇಶನ ಕೊಡ್ಸೋದಿಲ್ಲ ಅಂತ ಯಾಕೆ ಹೇಳಿದ್ರು ಅವರು?
ಇಲ್ಲ ಮೇಡಮ್, ನಾನ್ ಮೊದಲನೇ ಸಲ ಹೋದಾಗ ಕೊಡ್ತೀನಿ ಅಂದ್ರು. ಎರಡನೇ ಸಲಿನೂ ಒಂದ್ ತಿಂಗ್ಳು ಅಂದ್ರೆ ಪ್ರತಿ ಅವ್ರಿಗೆ ಗೊತ್ತಿದೆಯಲ್ಲ, ಒಂದ್ಸಲ ಬಂದ್ರೆ ಈ ಅಮ್ಮ ಬರೋದಿನ ಆರ್ ತಿಂಗಳಾಗುತ್ತೆ ಅಂತ.
ಹ್ಮ್ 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 ಹ್ಮ್
ಹಾಗಾಗಿ ಪ್ರತಿ ಸಲಿನೂ ಟೈಮ್ ತಗೊಳ್ತಾ ಹೋದ್ರು. ನಾಲ್ಕನೇ ಸಲಿ ಹೋದಾಗ ನೀ ಏನಮ್ಮ ಪದೇ ಪದೇ ಬರೋದು, ನಮ್ಮ ಮನೆ ಹತ್ರ ಬರ್ಬೇಡ ನೀನು, ನೀ ಏನ್ ನನಗ್ ಸಾಲ ಕೊಟ್ಟಿದ್ಯಾ ಪದೇ ಪದೇ ಬರೋದಕ್ಕೆ, ನಾನ್ ಕೊಡೋದೇ ಇಲ್ಲ, ನೀ ಏನ್ ಮಾಡ್ತೀಯಾ, ಯಾರ ಹತ್ರ ಹೋಗ್ತೀಯಾ ನ್ಯಾಯ ಕೇಳ್ಕೊಂಡ್ ನೀ ಹೋಗು, ಬೇಕಾದ್ ಮಾಡ್ಕೋ, ನಾನ್ ನಿನ್ ಕೊಡಲ್ಲ ಅಂತ.
ಹ್ಮ್ ಹ್ಮ್
ಅವಾಗ ನಾನ್ ಯಾವಾಗ ಅವ್ರ ಮನೆ ಹತ್ರ ಪದೇ ಪದೇ ಹೋದೆ, ಅವಾಗ ನನಗಿದು ಬೆದರಿಕೆ ಹಾಕಿದ್ರು ಅವ್ರು.
ಹ್ಮ್ ಈ ಗುರುಪ್ರಸಾದ್ ಏನಿದ್ದಾರೆ ಇವ್ರು ನಿಮ್ಮೊಬ್ರಿಗೆ ಈ ರೀತಿ ಏನಾದ್ರೂ ಮೋಸ ಮಾಡಿರಂತಾರ ಅಥವಾ ಬೇರೆ ಯಾರಾದ್ರೂ ನಿಮ್ ಜೊತೆ ಈ ರೀತಿಯಾಗಿ ಮೋಸ ಹೋದವ್ರು ಇದಾರ?
ಬೇರೆಯವ್ರದ್ದು ಮೇಡಮ್ ನನಗ್ ಗೊತ್ತಿಲ್ಲ, ನನ್ಗ್ ನನ್ನ ಜೊತೆ ಅವ್ರು ಈಗ ಮೋಸ ಮಾಡಿರೋದು ನಿಜ.
ಹ್ಮ್ ಹ್ಮ್
ನನ್ ಅದು ಕೊರೋನಾ ಟೈಮ್ ಬಂದಾಗ ಮೇಡಮ್ ನಿಮ್ಗೆ ಗೊತ್ತು, ಪ್ರತಿ ರಾಜ್ಯದಲ್ಲಿ ಎಲ್ಲಾದ್ರಲ್ಲೂ ಬಡತನ ಬಂತು.
ಹೌದು ಹೌದು
ನಾನ್ ರಜಕ್ ಬರಕ್ಕೆ ಆಗ್ಲಿಲ್ಲ, ನಮ್ಗೂ ಜೀವ ಹೆದ್ರಿಕೆ ಅಂತ ನಾನ್ ಬರಕ್ ಆಗ್ಲಿಲ್ಲ ಮೇಡಮ್ ಆ ಟೈಮ್ ಅಲ್ಲಿ.
ಹ್ಮ್ ಹ್ಮ್ ಹ್ಮ್
ಅದೊಂದು ರೀಸನ್ ಇಟ್ಕೊಂಡ್ ನನ್ಗೆ ಈ ತರ ಮೋಸ ಮಾಡಿದ್ರು ಅವ್ರು. ನೀವ್ ಯಾಕ್ ಆ ಟೈಮ್ಗೆ ಯಾಕೆ ಬಂದಿಲ್ಲ, ನಾ ಟೈಮ್ ಬಂದಿಲ್ಲ ಅಂದ್ರೆ ನಾನ್ ನಿಮ್ಗೆ ಕೊಡ್ಸಲ್ಲ, ಕೊಡಲ್ಲ ದುಡ್ಡು, ನೀವು ಬೇಕಾದ್ ಮಾಡ್ಕೊಳ್ಳಿ, ಅದೊಂದು ರೀಸನ್ ಇಟ್ಕೊಂಡ್ರು.
ಹ್ಮ್
ಕರೆಕ್ಟ್ ಟೈಮ್ಗೆ ಇವ್ರು ಬಂದಿಲ್ಲ ಅನ್ನೋದು ರೀಸನ್ ಅವ್ರ ಹತ್ರ ಇದೆ.
ಹ್ಮ್ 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 ಅಲ್ಲ, ಈಗ ನಿವೇಶನ ಕೊಡಿಸ್ತೀನಿ ಅಂತ ಈ ರೀತಿ ಮೋಸ ಮಾಡಿದಾರಲ್ಲ ಅವರು ವಕೀಲರ? ನಿಜವಾಗ್ಲೂ ಅವ್ರು ವಕೀಲರೇನಾ ಅವರು? ಅದ್ರ ಬಗ್ಗೆ ಏನಾದ್ರು ಮಾಹಿತಿ ಇದೆಯಾ?
ಮೇಡಮ್ ನನ್ಗಂತೂ ಅವ್ರು ವಕೀಲರು ಅಂತ ಹೇಳಿದ್ದಾರೆ.
ನಿಮ್ಮ ಹತ್ರ ವಕೀಲರು ಅಂತ ಹೇಳಿದ್ದಾರೆ.
ಬಟ್ ಇವರು ಟೂ ಮಂತ್ಸ್ ಬಿಫೋರ್ ಮೇಡಮ್ ಈ ರಜನಿ ಮೇಡಮ್ ಹತ್ರ ನಾನು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೆ, ನನ್ಗೆ ಈ ತರ ಮೋಸ ಆಗಿದೆ ಮೇಡಮ್, ನನಗೆ ದುಡ್ಡು ಕೊಡ್ಸ್ಕೊಡಿ ಅಂತ ಹೇಳಿ ಮೇಡಮ್ ಹತ್ರ ರಿಕ್ವೆಸ್ಟ್ ಮಾಡಿದ್ದೆ.
ಹಾ ಹ್ಮ್ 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 ಹ್ಮ್
ಅವರು ಒಂದ್ಸಲ ಕರೆ ಸಂಪರ್ಕಕ್ಕೆ ಬಂದು ಮಾತಾಡಿದ್ರು.
ಹ್ಮ್
ಅವರು ಹತ್ತು ಸಲ ಕೇಳಿದ್ದಾರೆ, ನೀನ್ ವಕೀಲನಾ, ನೀವು ನೀವು ವಕೀಲರ ಹೇಳಿ ಹೇಳಿ ನೀವು ವಕೀಲರೇ ಅಲ್ಲ ಅಂತ ಮೇಡಮ್ ವಾದ ಮಾಡ್ತಾ ಇದ್ರು.
ಹ್ಮ್ ಹ್ಮ್ ಹಾ ಹಾ ಹಾ
ಅವ್ರದ್ದು ಆನ್ಸರ್ ಮಾಡಿಲ್ಲ ಮೇಡಮ್. ನನಗಿಲ್ಲ ಮೇಡಮ್ ರೆಸ್ಪೆಕ್ಟ್ ಕೊಡ್ಬೋದಿತ್ತಲ್ಲ, ಅವರು ಕೊಡ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ನಾ ನೀವ್ ವಕೀಲರ ಅಂತ ಹೇಳಿ ಅವ್ರು ಓಪನ್ ಆಗಿ ಕೇಳ್ತಾ ಇದ್ದಾರೆ, ಅವರು ಯಾವುದೇ ರೀತಿ ಉತ್ತರ ಕೊಟ್ಟಿಲ್ಲ. ಇವಾಗ ನೋಡಿದ್ರೆ ರಜನಿ ಮೇಡಮ್ ಅವ್ರ ನಂಬರ್ನು ಕೂಡ ಬ್ಲಾಕ್ ಮಾಡಿದಾರೆ ಅವರು.
ಹ್ಮ್ ಹ್ಮ್ ಹ್ಮ್
ಹಾಗಾದ್ರೆ ನನ್ನ ಕಡೆ ತಪ್ಪಿದ್ರೆ ಮೇಡಮ್ಗೆ ಅವ್ರು ರೆಸ್ಪಾನ್ಸ್ ಮಾಡ್ಬೋದಾಗಿತ್ತಲ್ಲ. ಮೇಡಮ್ ಕಡೆಯಿಂದ ನನಗೆ ಆಯ್ತಮ್ಮ ನಾನು ಫೀಸ್ ಇಷ್ಟು ಇಟ್ಕೊಂಡಿದೀನಿ, ಉಳಿದಿದ್ ತಗೋ ಅಂತ ಹೇಳಿ ನಾನು ಕೊಡ್ಬೋದಾಗಿತ್ತಲ್ಲ ಅವ್ರ ದುಡ್ಡು.
ಹೌದು ಹೌದು ಹೌದು
ಅವ್ರ ನಂಬರ್ನು ಬ್ಲಾಕ್ ಅಲ್ಲಿ ಇಟ್ಟಿದ್ದಾರೆ ಇವಾಗ.
ಎಸ್
ನಾವು ಮಾಡಿದ್ರೆ ಸ್ವಿಚ್ ಆಫ್ ಬರ್ತಾ ಇದೆ, ಅವ್ರ ನಂಬರ್ ಬ್ಲಾಕ್ ಇದೆ.
ಎಸ್ ಇನ್ನು ರಜನಿ ಅವರೇ, ನೀವು ನಿಮ್ಮ ಸಂಘಟನೆಯಿಂದ ಯಾವ ರೀತಿಯಾದಂತ ಕ್ರಮವನ್ನ ಕೈಗೊಳ್ತೀರಾ?
ಇವಾಗ ನಮ್ದು ಮಹಿಳಾ ಮಕ್ಕಳ ಸಂಸ್ಥೆ ಇದು. ನಾವು ನೆಕ್ಸ್ಟ್ ಮೈಸೂರು ಕಮಿಷನ್ ಅವ್ರನ್ನ ಭೇಟಿ ಮಾಡಿ ಈ ನಮ್ಮ ಏನಿದೆ ನಮ್ಮ ಯೋಧಳು ಇನ್ನು ಇಪ್ಪತ್ತು ದಿವಸ ಇದೆ, ಇನ್ನು ಹೋಗೋದಿಕ್ಕೆ ಇಪ್ಪತ್ತೊಂದನೇ ತಾರೀಕು ಹೋಗ್ತಾರೆ ಇವರು, ತಮ್ಮ ಕರ್ತವ್ಯಕ್ಕೆ ಹಾಜರಾಗೋದ್ರಿಂದ ಸಮಯ ಇಲ್ಲ ಅವರಿಗೆ.
ಹ್ಮ್ ಹ್ಮ್
ಹಾಗಾಗಿ ನಾನು ನಾಳೆ ಚಿಕ್ಕಮಗಳೂರಿಗೆ ಮಹಿಳಾ ದೌರ್ಜನ್ಯ ಕೇಸಿನ ಹಿನ್ನೆಲೆಯಲ್ಲಿ ಹೋಗ್ತಾ ಇದ್ದೀನಿ ಚಿಕ್ಕಮಗಳೂರು ಜಿಲ್ಲೆಗೆ. ಅಲ್ಲಿಂದ ಬಂದ ಕೂಡಲೇ ಇವ್ರಿಗೆ ಸೋಮವಾರ ಕಮಿಷನರ್ ಹತ್ರ ಕರ್ಕೊಂಡೋಗಿ ಈ ತರ ಹೇಳ್ಬೇಕು, ಈ ತರ ಆಗಿದೆ ಸ್ವಾಮಿ ನೋಡಿ, ಏನಾದ್ರೂ ಮಾಡಿ ಈ ಹುಡುಗಿಗೆ ಒಂದು ನ್ಯಾಯ ಕೊಡಿಸಿ, ಅವ್ರನ್ನ ಕರೆಸಿ ವಿಚಾರಣೆ ಮಾಡಿ ಅಂತೇಳಿ ಕೆಲವೊಂದು ಆಡಿಯೋ ಸಂಭಾಷಣೆಯ ಮೂಲಕ ಇರೋದ್ರಿಂದ ಕೆಲವೊಂದು ಅಮೌಂಟ್ ಟ್ರಾನ್ಸಾಕ್ಷನ್ ಆಗಿರೋದನ್ನ ಪ್ರೂವ್ ಇಟ್ಕೊಂಡು ಅದರ ಆಧಾರದ ಮೇಲೆ ಕರ್ಸೋ ವ್ಯವಸ್ಥೆನ ಕಮಿಷನರ್ ಅವರು ಮಾಡ್ಕೊಡ್ಬೇಕು. ಅದನ್ನ ಭೇಟಿ ಮಾಡ್ತೀನಿ ಕಮಿಷನರ್ ಅವರು.
ಎಸ್, ಧನ್ಯವಾದಗಳು ದಿವ್ಯಶ್ರೀ ಅವರೇ ಮತ್ತೆ ರಜನಿ ಅವರೇ. ಎಸ್, ಏನೋ ವಕೀಲ ಅಂತ ಹೇಳ್ಕೊಂಡು ಮೇಟಗಳ್ಳಿಯ ಗುರುಪ್ರಸಾದ್ ವಂಚನೆಯನ್ನ ಮಾಡಿರುವಂತದ್ದು. ಹದಿನೆಂಟು ಲಕ್ಷದ ನಿವೇಶನವನ್ನ ಕೊಡಿಸೋದಾಗಿ ಹೇಳಿ ಒಂದು ಲಕ್ಷವನ್ನ ಪಡೆದಿದ್ದಂತಹ ಈತ ಈಗ ಒಂದು ಲಕ್ಷವನ್ನ ಕೂಡ ಕೊಡ್ತಾ ಇಲ್ಲ. ಸರಿಯಾಗಿ ಸಮಯಕ್ಕೆ ನೀವು ಬಂದಿಲ್ಲ, ಹಾಗಾಗಿ ನಾನು ದುಡ್ಡು ಕೊಡೋದಿಲ್ಲ ಅಂತ ಆವಾಜ್ ಕೂಡ ಹಾಕ್ತಾ ಇದ್ದಾನೆ. ಆ ಯೋಧೆಯಾಗಿರುವಂತ ದಿವ್ಯಶ್ರೀ ಅವರು ಆರು ತಿಂಗಳಿಗೊಂದ್ಸಲಿನೋ ಯಾವಾಗ ಒಂದ್ಸಲಿನೋ ಬರ್ತಾರೆ. ಆ ಅಂತ ಟೈಮಲ್ಲಿ ಈತ ದುಡ್ಡನ್ನ ಇಸ್ಕೊಂಡು ಮೋಸವನ್ನ ಮಾಡಿರುವಂತದ್ದು. ಈ ಕುರಿತಾಗಿ ನೊಂದ ಮಹಿಳೆ ಏನಂತ ಹೇಳಿದ್ದಾರೆ ಅಂತ ನೋಡ್ಕೊಂಡು ಬನ್ನಿ.
ಜಾಗ ಆಗಲಿ ನನಗೆ ಏನೂ ಇಲ್ಲ. ಈ ಕಾರಣಕ್ಕೋಸ್ಕರ ನಾನು ರಜಕ್ಕೆ ಬಂದಾಗ ಜಾಗ ತೊಗೋಬೇಕಂತೇಳಿ ನಾನು ನಿರ್ಧರಿಸ್ತೀನಿ. ಆವಾಗ ಒಬ್ಬರು ನನಗೆ ಲಾಯರು ಪರಿಚಯ ಆಗ್ತಾರೆ. ಇಲ್ಲಿ ಲಾಯರು ಅವರು ಮೈಸೂರವರು, ಗುರುಪ್ರಸಾದ್ ಅಂತ. ಅವ್ರು ನನಗೆ ಪರಿಚಯ ಆದಾಗ ನಾನು ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ತೀನಿ, ಸರ್ ನಾನು ಹೀಗೀಗೆ ಇಂಥದ್ರಲ್ಲಿ ಕೆಲಸ ಮಾಡ್ತಾಯಿದ್ದೀನಿ, ನನಗೊಂದು ಸೈಟ್ ಬೇಕು ಅಂಥೇಳಿ ಅವ್ರ ಹತ್ರ ನಾನು ರಿಕ್ವೆಸ್ಟ್ ಮಾಡಿದಾಗ ಅವ್ರೇನು ಮಾಡ್ತಾರೆ, ನನಗೆ ಆಯಿತು, ನಿಮ್ಮ ನೀವು ನನ್ನ ನಿಮಗೆ ನಾನು ಸೈಟನ್ನು ಕೊಡಿಸ್ತೀನಿ, ನೀವು ನನಗೆ ಇಷ್ಟು ದುಡ್ಡು ಕೊಡಿ ಅಂಥೇಳಿ ನನ್ನ ಹತ್ರ ಅಡ್ವಾನ್ಸ್. ಈ ಸಲ ಇವಾಗ ರಜಕ್ಕೆ ಬಂದಿದ್ದೀನಿ, ನೀವು ನ್ಯಾಯ ಕೊಡಿಸೇ ಕೊಡಿಸ್ತೀರಿ ಅನ್ನೋ ಭರವಸೆ ಇಟ್ಟು ನಾನು ಈ ಸಲ ಮತ್ತೆ ನನ್ನ ಮಗು ಮಗಳನ್ನ ನೋಡೋಕೆ ಬ ಅಂಥೇಳಿ ರಜಕ್ಕೆ ಬಂದಿದ್ದೀನಿ. ಈ ಸಲ ದಯಮಾಡಿ ನನಗೆ ಈ ಅಮೌಂಟನ್ನು ವಾಪಸ್ ಕೊಡಿಸ್ಬೇಕಂತೇಳಿ ನಿಮ್ಮ ಹತ್ರ ಕೇಳ್ಕೊತೀನಿ ಮೇಡಮ್. ಇದು ನಾನು ತುಂಬ ಕಷ್ಟಪಟ್ಟಿರುವಂಥ ದುಡ್ಡು. ನಾನು ಈ ದುಡ್ಡನ್ನು ಹೇಗೆ ಕಷ್ಟಪಟ್ಟಿದ್ದೀನಿ ಅನ್ನೋದು ನನಗೆ ಮಾತ್ರ ಗೊತ್ತು. ಆದರೆ ಅವರು ಇಸ್ಕೊಂಡಿರೋರಿಗೆ ನನ್ನ ಕಷ್ಟ ಅನ್ನೋ ಏನು ಅನ್ನೋದು ಗೊತ್ತಾಗ್ತಾ ಇಲ್ಲ. ಈಗ ಹೋದರೆ ನೀನು ಏನು ಬೇಕು ಮಾಡ್ಕೊಳ್ಳಮ್ಮ, ನೀನು ಯಾರ ಹತ್ರ ಬೇಕು ಹೋಗು ಅಂತ ಹೇಳ್ತಾರೆ ನನಗೆ. ನಾನು ಈ ಸಲ ಕಮಿಷನರ್ ಹತ್ರ ಹೋದರೂ ಪರವಾಗಿಲ್ಲ ಮೇಡಮ್, ನನಗೆ ನ್ಯಾಯ ಕೊಡಿಸಿ. ಈ ದಯಮಾಡಿ ನಾನು ಕೊಟ್ಟಿರುವಂಥ ದುಡ್ಡನ್ನು ವಾಪಸ್ ಕೊಡಿಸ್ಬೇಕಂತೇಳಿ ನಾನು ಕೇಳ್ಕೊತೀನಿ. ನನಗಿವಾಗ ಸಮಯನೂ ಕಮ್ಮಿ ಇದೆ, ನಾನು ಇನ್ನೊಂದು ವಾರದಲ್ಲಿ ಮತ್ತೆ ನಾನು ಡ್ಯೂಟಿಗೆ ಹೋಗಬೇಕು. ನಮಗೆ ಲಿಮಿಟಲ್ಲೇ ರಜೆ ಕೊಡ್ತಾರೆ. ಇರುವಂಥ ಒಂದು ವಾರದ ಸಮಯದಲ್ಲೇ ನನಗೆ ನ್ಯಾಯ ಕೊಡಿಸ್ಬೇಕು, ಈ ದುಡ್ಡನ್ನು ವಾಪಸ್ ಕೊಡಿಸ್ಬೇಕಂತ.
ಎಸ್, ಎರಡ್ ಸಾವಿರದ ಇಪ್ಪತ್ತರಲ್ಲಿ ಒಂದು ಲಕ್ಷ ಅಡ್ವಾನ್ಸ್ ಅನ್ನ ಇಸ್ಕೊಂಡು ಹದಿನೆಂಟು ಲಕ್ಷ ನಿವೇಶನ ಕೊಡಿಸೋದಾಗಿ ಯಾಮಾರಿಸಿದ್ದಂತಹ ಗುರುಪ್ರಸಾದ್ ಮತ್ತು ಮಹಿಳಾ ಮತ್ತು ಮಕ್ಕಳ ದನಿ ಸಂಸ್ಥೆ ರಾಜ್ಯಾಧ್ಯಕ್ಷೆ ರಜನಿ ರಾಜ್ ಮಾತಾಡಿರುವಂತಹ ಆಡಿಯೋ ಸಂಭಾಷಣೆ ಕೂಡ ಇದೆ. ಏನ್ ಮಾತಾಡಿದ್ದಾರೆ ಅಂತ ಕೇಳ್ಕೊಂಡ್ ಬನ್ನಿ.
ಸಂಸ್ಥೆ ಅಧ್ಯಕ್ಷೆ.
ಓಕೆ ಓಕೆ ಅಲ್ಲ, ಕಂಪ್ಲೇಂಟ್ಸ್ ಏನು?
ಕಂಪ್ಲೇಂಟ್ಸು ಅಡ್ವೊಕೇಟ್ ಅಂತ ಹೇಳಿ ನನಗೆ ಹುಣಸೂರು ರೋಡಲ್ಲಿ ಸೈಟ್ ಕೊಡಿಸ್ತೀನಿ ಅಂತ ಹೇಳಿ ನನಗೆ ಚೀಟ್ ಮಾಡಿ ಮೋಸ ಮಾಡಿದ್ದಾರೆ.
ಯಾರು?
ನೀವು ಗುರುಪ್ರಸಾದ್ ಅನ್ನೋ ವಕೀಲರು.
ಅಲ್ಲಲ್ಲ, ನಿಮ್ಗೆ ಕಂಪ್ಲೇಂಟ್ ಕೊಟ್ಟಿರೋರು ಯಾರು ಅಂತ?
ಆಕೆ ಬಂದು ಹುಬ್ಬಳ್ಳಿಯವರು, ಮಿಲ್ಟ್ರಿಲಿ ಕೆಲಸ ಮಾಡ್ತಿದ್ದಾರೆ ನೋಡಿ ಆಕೆ.
ಹುಬ್ಳಿಯವರ?
ಹೌದು, ಮಿಲ್ಟ್ರಿಲಿ ಕೆಲಸ ಮಾಡ್ತಿದ್ದಾರೆ ಅವರು. ನಿಮ್ಮ ಮನೆ ಹತ್ರಕ್ಕೆ ಸುಮಾರು ಸರಿ ಬಂದಿದ್ದಾರೆ, ನಿಮ್ಮನೆ ಅಡ್ರೆಸ್ ಅನ್ನು ಕಳಿಸಿದ್ದಾರೆ ನಮ್ಗೆ.
ಹುಬ್ಳಿಯವರ?
ಹೌದು ಸರ್, ಹುಬ್ಳಿ ಧಾರವಾಡ ಅವರು ಈಗ ಆಲ್ರೆಡಿ ಮಿಲ್ಟ್ರಿಲಿ ವರ್ಕ್ ಮಾಡ್ತಿದ್ದಾರೆ ಆಕೆ.
ಅವ್ರ ಹಸ್ಬೆಂಡ್ ಹೆಸರು ಹೇಳಿ.
ನಿಮಗೆ ಗೊತ್ತಿದೆ ಸರ್, ಇಲ್ವಾಲ ರೋಡಲ್ಲಿ ಸೈಟ್ ಕೊಡಿಸ್ತೀನಿ ಅಂತ ಹೇಳಿ.
ಇಲ್ಲ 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 ಅಲ್ಲಲ್ಲ, ಈಗ ಇಲ್ಲ ಇಲ್ಲ, ಚೀಟ್ ಏನ್ ಮಾಡಿಲ್ಲ ಅದು.
ಅಲ್ಲ, ಅಡ್ರೆಸ್ ಗೊತ್ತಾಗ್ಬಿಡ್ತದೆ ಅದು.
ಅದು ನನ್ಗೆ ಅವ್ರ ಹಸ್ಬೆಂಡ್ ಹೆಸರು ಹೇಳಿದ್ರು ಕನ್ ಕನ್ಫರ್ಮ್ ಆಗತ್ತೆ ನನಗೆ.
ಅಲ್ಲ, ನಾನು ಆಮೇಲಿಂದ ಕಳಿಸ್ಕೊಡ್ತೀನಿ ನಿಮಗೆ, ಫುಲ್ ಅಡ್ರೆಸ್ಸು ಡೀಟೇಲ್ಸೇ ಕಳಿಸ್ಕೊಡ್ತೀನಿ.
ಹಾ
ಇಲ್ಲಾಂದ್ರೆ ಆಕೆದು ಕಾನ್ಫರೆನ್ಸ್ ಲೈನ್ಗೆ ಎತ್ಕೋತೀನಿ. ಆಕೆ ಮುಂದೊಂದು ತಿಂಗಳು ಬರ್ತಾ ಇದ್ದಾರೆ, ಮುಂದೊಂದು ತಿಂಗಳು ಬರ್ತಾ ಇದ್ದಾರೆ ಆಕೆ.
ಹ್ಮ್ ಈಗ ಒಂದ್ ಕೆಲಸ ಮಾಡಿ. ಹಾ ಓಕೆ.
ಅಲ್ಲಿಂದ ಬಿಹಾರ್ ಹತ್ರ ಕೆಲಸ ಮಾಡ್ತಿದಾರೆ ಆಕೆ ಯೋಧೆಯಾಗಿ. ಅದನ್ನ ಒಂದು
ಅಲ್ಲಲ್ಲ, ಅವರ ಹಸ್ಬೆಂಡ್ ಹೆಸರೇನು?
ಅವ್ರ ಹಸ್ಬೆಂಡ್ ಹೆಸರು ನನಗೆ ಗೊತ್ತಿಲ್ಲ, ಆಕೆ ಹೆಸರು ಕವಿತನ ಏನೋ ಇರಬೇಕು.
ಇಲ್ಲ ಇಲ್ಲ, ಒಂದ್ ಕೆಲಸ ಮಾಡಿ ಮೇಡಮ್, ಒಂದ್ ಕೆಲಸ ಮಾಡಿ, ನೀವು ನಾಳೆ ನನಗೆ ಅದು ಡೀಟೇಲ್ಸ್ ಕಳಿಸಿ.
ಓಕೆ ಓಕೆ
ಓಕೆ, ನಾನು ಯಾರ್ದು ಅಂತ ನಾನು ಚೆಕ್ ಮಾಡ್ತೀನಿ. ಓಕೆ, ಅದು
ನೀವು ಫೋನೇ ತೆಗಿಯಲ್ವಲ್ಲ ಸರ್. ಒಂದು ಇಪ್ಪತ್ತೈದು ಕಾಲ್ ಮಾಡಿದೀವಿ ಆ ದಿನ ನಾವು, ನಾನು ಮತ್ತೆ ನಮ್ಮ ಮೇಡಮ್ ಮೈಸೂರವರು, ಇನ್ನೊಬ್ರು ಪೊಲೀಸ್ ಸಬ್ ಇನ್ಸ್ಪೆಕ್ಟ್ರು, ಅವ್ರಿಗೂ ಕೊಟ್ಟಿದ್ವಿ.
ಹಾ
ಹೆಚ್ಚು ಕಮ್ಮಿ ಅವರೆಲ್ಲ ಸೇರಿ ಕಳೆದ ಎರಡು ತಿಂಗಳಿಂದ ನಿಮ್ಗೆ ಕಾಲ್ ಮಾಡಿದ್ದಾರೆ, ನೀವು ಫೋನೇ ಪಿಕ್ ಮಾಡಿಲ್ಲ.
ಓಕೆ,
ಆಮೇಲೆ ಆಕೆ
ಮೇ ಬಿ ಅದು ನನ್ನ ಕ್ಲೈಂಟ್ಸ್ ಇರ್ಬೋದು ಅಂತ ನಾನು ಇದು ಮಾಡಿರ್ತೀನಿ ಅನ್ಸುತ್ತೆ.
ನೋ, ಯಾರೇ ಕ್ಲೈಂಟ್ಸ್ ಆಗ್ಲಿ ಕರೆ ಮಾಡಿ ಸ್ವೀಕರಿಸಿ ಯಾರು ಅಂತ ಕೇಳ್ಬೇಕು.
ಹಾ,
ಈಗ ನನ್ನ ನಂಬರ್ನ ಫೀಡ್ ಮಾಡ್ಕೊಳ್ಳಿ.
ಇಲ್ಲ ಇಲ್ಲ, ನಾನು ಯಾಕಂದ್ರೆ ನಾನು ಎಲ್ಲಾ ಕಾಲು ರಿಸೀವ್ ಮಾಡಲ್ಲ ಮೇಡಮ್, ಎಲ್ಲಾ ಕಾಲು ರಿಸೀವ್ ಮಾಡ್ಕೊಳಕ್ಕಾಗಲ್ಲ.
ಯಾಕೆ ಸರ್ ಹಂಗ್ ಮಾಡೋದಿಲ್ಲ? ವಕೀಲರು ಅಂತ ಹೇಳ್ತೀರಿ ತಾವು.
ಈಗ ಇಲ್ಲ ಇಲ್ಲ, ವಕೀಲರ ಪ್ರಶ್ನೆ ಅಂತಲ್ಲ. ಈಗ ನನ್ಗೆ ಎಲ್ಲಾರ ಕೇಳಿ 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 ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ.
ಅಲ್ಲ, ವಕೀಲರ ಮೇಲೆ ಕ್ಲೈಂಟ್ಸ್ಗಳು ಮಾಡೇ ಮಾಡ್ತಾರಲ್ವಾ
ನೀವು ಒಂದ್ ಕೆಲಸ ಮಾಡಿ, ನಾನು ಔಟ್ ಸೈಡ್ ಇದ್ದೀನಿ, ನೀವು ಡೀಟೇಲ್ ಕಳಿಸಿ, ನಾನು ಯಾರ್ದು ತಿಳ್ಕೊಂಡು ನಾನು ಮಾತಾಡಕ್ಕೆ ಈಸಿ ಆಗುತ್ತೆ.
ಸರ್? ನಿಮ್ಗೆ ಯಾಕೆ ಹುಬ್ಬಳ್ಳಿ ಧಾರವಾಡ ಅವ್ರು ಯೋಧೆಯಲ್ಲಿ ಕೆಲಸ ಮಾಡ್ತಿದ್ರೆ ಆಮೇಲೆ ನಿಮಗ್ ಗೊತ್ತಾಗಲ್ವೇ?
ಅಲ್ಲ, ಗೊತ್ತಾಯ್ತು ಗೊತ್ತಾಯ್ತು, ಒಂದ್ ನಿಮಿಷ ನಾನು ಹೇಳೋದ್ ಕೇಳಿ ಮೇಡಮ್.
ಏನ್ ಹಂಗಾರೆ ಒಂದ್ ಇಪ್ಪತ್ ಸಾವಿರ ಜನಕ್ಕೆ ಸೈಟ್ ಕೊಡ್ಸಿದೀರ ತಾವು?
ಅಲ್ಲಲ್ಲ, ಒಂದ್ ನಿಮಿಷ, ಒಂದ್ ಕೆಲಸ ಮಾಡಿ, ನಾಳೆ ಡೀಟೇಲ್.
ಒಂದ್ ಸಾವಿರ ಜನಕ್ಕೆ ಸೈಟ್ ಕೊಡ್ಸಿದೀರ. ಆಮೇಲೆ ನಿಮ್ ಹೆಂಡತಿ ಹತ್ರ ನಮ್ಮ ಮೇಡಮ್ ಒಬ್ರು ಮಾತಾಡಿದಾರೆ ಮೈಸೂರವರು. ಮೈಸೂರವ್ರು ಮಾತಾಡಿದಾಗ ಹೌದು ಅಂತ ಹೇಳ್ಬಿಟ್ಟು ಆಮೇಲೆ ಮಾತಾಡ್ತೀನಿ ಅಂತ ಸಂಪರ್ಕಕ್ಕೆ ಬಂದಿಲ್ಲ, ಆಕೆ ಕಟ್ ಮಾಡಿದ್ದಾರೆ.
ಹಾ,
ಆ ವಾಯ್ಸ್ ರೆಕಾರ್ಡು ಇದೆ.
ಅಲ್ಲ, ಅವ್ರಿಗೆ ಅವ್ರಿಗೂ ಗೊತ್ತಾಗಿರಲ್ಲ, ಯಾಕಂದ್ರೆ ನಮ್ಮ ವ್ಯವಹಾರ ಎಲ್ಲ ಅವ್ರಿಗೆ ಗೊತ್ತಿರುತ್ತೆ ಅಂತ ಹೇಳಕ್ಕಾಗಲ್ಲ, ಗೊತ್ತಾಯ್ತಾ?
ಅಲ್ಲ ಇರ್ಲಿ, ಅಲ್ಲ ನಿಮ್ ಮನೆ ಹತ್ರಕ್ಕೆ ಆಕೆ ಬಂದು ನಿಮ್ ಹೆಂಡತಿಗೂ ಹೇಳಿದಾರೆ, ಆಕೆಗೆ ಅದನ್ನು ಹೇಳಿದಾರೆ.
ಹಾ, ಅಲ್ಲಲ್ಲ, ಒಂದ್ ನಿಮಿಷ ನಿಮ್ಗೆ ಹೇಳೋದು ಅರ್ಥ ಮಾಡ್ಕೊಳ್ಳಿ. ನಾಳೆ ನನಗೆ ಅದ್ರ ಡೀಟೇಲ್ ಕಳ್ಸ್ಕೊಡಿ, ನಾನು ಯಾರ್ದು ತಿಳ್ಕೊಂಡು ನಾನು ಮಾತಾಡಕ್ ಈಸಿ ಆಗುತ್ತೆ.
ಹಾ
ಸುಮ್ಮನೆ ನೀವು ಮಾತಾಡಿದ್ರೆ ನನ್ಗೆ ಕಷ್ಟ ಆಗುತ್ತೆ ಮಾತಾಡ್ಲಿಕ್ಕೆ.
ಸರ್, ಹಂಗಾರೆ ಎಷ್ಟ್ ಜನಕ್ಕೆ ಇದಾಗಿದೆ ಹಂಗಾರೆ? ನೀವು ಅಷ್ಟೊಂದ್ ಜನಕ್ಕೆ ಮಾಡ್ಸಿದೀರಾ?
ಅಲ್ಲ, ನಿಮ್ಗೆ ಅದು ಬೇಡ, ನಿಮ್ಗೆ ಅದು ಬೇಡ, ನಿಮ್ಗೆ ಡೀಟೇಲ್ ಕಳ್ಸಿ ಮೇಡಮ್, ನಾನು ಮಾತಾಡ್ತೀನಿ.
ಅಲ್ಲ ಗೊತ್ತಾಗ್ಬಿಡ್ತಲ್ಲ ಸರ್, ನಿಮ್ದು ಗೊತ್ತಾಗ್ಬಿಡ್ತದಲ್ಲ ಗುರುಪ್ರಸಾದ್ ಜಿ.
ನಿಮ್ಗೆ ಒಂದ್ ಕೆಲಸ ಮಾಡಿ, ನಾಳೆ ಡೀಟೇಲ್ ಕಳ್ಸಿ, ನಾನು ಮಾತಾಡಕ್ ಈಸಿ ಆಗುತ್ತೆ.
ನೀವು ವಕೀಲರಲ್ವಾ?
ಓಕೆನಾ? ಓಕೆನಾ? ಅದ್ ಬಿಟ್ಬಿಟ್ಟು ನೀವು ಸುಮ್ಮನೆ ನಾನು ಅಲ್ಲಿ ಹುಬ್ಳಿ ಅಂತೀರಾ, ಯಾರ ಹೆಸರು, ಅವ್ರ ಹಸ್ಬೆಂಡ್ ಹೆಸರು ಏನು ಅಂತ ಕೇಳಿದ್ರೆ ನೀವು ಹೇಳ್ತಾ ಇಲ್ಲ.
ವಕೀಲರಲ್ವಾ ಸರ್ ನೀವು? ಸರ್ ಇಮಿಡಿಯೇಟ್ ನಾನು ಕಳ್ಸ್ಕೊಡ್ತೀನಿ ನಿಮ್ಗೆ.
ಹಾ,
ಇಮಿಡಿಯೇಟ್ ನೋಡಿ, ನೀವು ನನ್ನ ಹೆಸರು ಫೀಡ್ ಮಾಡ್ಕೊಂಡು ನೋಡಿ. ನೀವು ಫೋನ್ ತೆಗಿಯಲ್ಲ, ಫೋನ್ ತೆಗಿಯಲ್ಲ, ಫೋನ್ ತೆಗಿ, ನೀವು ಫೋನ್ ತೆಗಿಬೇಕು ಸರ್.
ಗೊತ್ತಾಯ್ತು, ನೀವು ಕಳ್ಸಿ ಕಳ್ಸಿ, ನಾನು ಡೀಟೇಲ್ ಕಳ್ಸಿ, ನಾನು ಮಾತಾಡ್ತೀನಿ. ಓಕೆನಾ? ಬರೀಲಿ, ಅವ್ರು ಬರ್ಲಿ, ಅವ್ರು ಯಾರು ಬರ್ತಾರೆ ಮಾತಾಡ್ತೀನಿ ನಾನು.
ಅವ್ರು ಬರ್ತಾ, ನೀವು ಈಗ ಒಂದ್ ನಿಮಿಷ ಕೇಳಿ, ಅವ್ರು ಏನಾದ್ರು ನೀವು ಫೋನ್ ತೆಗ್ದಿಲ್ಲ ಅಂದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಡೋಣ ಅಂತ ಕಾಯ್ತಾ ಇದ್ರು, ಲೊಕೇಶನ್ ಹಾಕೊಂಡು ಕಂಡುಹಿಡಿಯೋಣ ಅಂತ.
ಹ್ಮ್, ಖಂಡಿತ ಖಂಡಿತ ನಾನು ಹೇಳಿದೀನಿ ಅಲ್ಲ, ಈಗ ಅದೇನಾಯ್ತು ಅಂದ್ರೆ,
ನೀವು ಫೋನ್ ತೆಗಿಲಿಲ್ಲ ಅಂದ್ರೆ ಹಂಗೆ ಮಾಡೋದು. ಆಕೆದ ಫೋನ್ ತೆಗಿತಾ ಇಲ್ವಾ ನೀವು ಗೊತ್ತಾಗ್ಬಿಡ್ತದಲ್ಲ ಸರ್.
ಒಂದ್ ನಿಮಿಷ ನೀವು, ಒಂದ್ ನಿಮಿಷ ಒಂದ್ ನಿಮಿಷ ಕೇಳಿ.
ಹೆಸರು ಹೇಳ್ತಾ ಇದ್ದಂಗೆ ಗೊತ್ತಾಯ್ತದೆ ಸರ್. ಹುಬ್ಳಿ ಧಾರವಾಡದವರು, ಅವಳು ಮಿಲ್ಟ್ರಿಲಿ ಕೆಲಸ ಮಾಡ್ತಿದ್ದಾಳ ಆಕೆ ಅಂದ್ರೆ ಗೊತ್ತಾಗ್ಬಿಡುತ್ತೆ.
ಅಲ್ಲಲ್ಲ, ನನ್ಗೆ ಈಗ ಊರ ಹೆಸರು ಗೊತ್ತಾಗಲ್ಲ. ನೀವು ಹಸ್ಬೆಂಡ್ ಹೆಸರು ಹೇಳಿದ್ರೆ, ನಾನು ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರನ್ನ, ಸೊ ನಾನು ಅವ್ರ ಹತ್ರ ಮಾತಾಡಿದ್ರೆ ನಂಗೆ ಗೊತ್ತಾಗುತ್ತೆ ಯಾರದು ಪರ್ಸನ್ ಅಂತ ಗೊತ್ತಾಗ್ತದೆ.
ಹಾ ಹಾ
ನಾನು ಅದಕ್ಕೆ ಏನ್ ನಿಮ್ಗೆ ಆನ್ಸರ್ ಕೊಡ್ಬೇಕೋ ಕೊಡ್ಬೋದು ಅಲ್ವಾ?
ದಿವ್ಯಾ ಅಂತ ಸರ್, ದಿವ್ಯಾ ಅಂತ, ದಿವ್ಯಾ ಅಂತ ಆಕೆ ಹೆಸರು ದಿವ್ಯಾ.
ದಿವ್ಯಾ, ಓಕೆ ಓಕೆ,
ಹುಬ್ಬಳ್ಳಿ ದಿವ್ಯಾ, ಹುಬ್ಬಳ್ಳಿ ದಿವ್ಯಾ.
ಮಂಡ್ಯದವ್ರಲ್ವಾ ಅವರು?
ನೋ ಅಲ್ಲ, ಮಂಡ್ಯ ಗೆಜ್ಜಲ್ಗೆರೆ ಅವರು. ಆಕೆ ಬಂದು ಹುಬ್ಬಳ್ಳಿ ಮಂಡ್ಯ ಗೆಜ್ಜಲ್ಗೆರೆ ಅವರು.
ಹಾ, ಹಂಗೆ ಹೇಳಿ ಹಂಗೆ ಹೇಳಿ ಹಂಗೆ ಹೇಳಿ ಹಂಗೆ ಹೇಳಿ.
ಆಕೆ ಬಂದು ಇದ್ರಲ್ಲಿ ಕೆಲಸ ಮಾಡ್ತಾ ಇರೋದು.
ಹಾ, ರೈಟ್ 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 ರೈಟ್. ಅಲ್ಲ, ಅದ್ ಗೊತ್ತಾ, ಈಗ ಹೇಳಿ ಮಂಡ್ಯದವರು ಅಂತಂದ್ರೆ ನೀವು ಹುಬ್ಳಿಯವರು ಅಂದ್ರೆ ನನ್ಗೆ ಹುಬ್ಳಿಯವ್ರಿಗೂ ಇದಿಲ್ಲ. ಆಯ್ತು, ನೀವು ಕಳ್ಸಿ ಕೊಡಿ ಮೇಡಮ್, ನಾನು ಮಾತಾಡ್ತೀನಿ. ಓಕೆನಾ?
ಏನ್ ಕಳ್ಸ್ಕೊಡೋದು?
ಡೀಟೇಲ್ ಏನೋ ಕಳಿಸ್ತೀನಿ ಅಂದ್ರೆ ಕಳ್ಸಿ, ನಾನು ಮಾತಾಡ್ತೀನಿ.
ಈಗ ಗೊತ್ತಾಗೋಯ್ತಲ್ಲ ನಿಮ್ಗೆ ಯಾರು ಅಂತ ಗೊತ್ತಿಲ್ಲ ಅಂತಂದ್ರಿ.
ನನ್ಗೆ ಗೊತ್ತಿ ಪರ್ಸನ್. ಈಗ ನೀವು ಗೆಜ್ಜಲಗೆರೆ ಮಂಡ್ಯ ಅಂದ್ಮೇಲೆ ಗೊತ್ತಾಯ್ತು ನನಗೆ. ನೀವು ಅವ್ರು ಬರ್ಲಿ, ನಾನು ಮಾತಾಡ್ತೀನಿ. ಮಾತಾಡಿದೀನಿ ಅವ್ರಿಗೆ, ತಿಳಿಸಿದೀನಿ ಯಾವ ಕಾರಣ ಏನು ಎಲ್ಲ ನಾವು ಹೇಳಿದೀನಿ. ಸೊ ಅವರು ಅಯ್ಯೋ ಬಹಳಷ್ಟು ಮಾತಾಡ್ತೀನಿ.
ಯಾವಾಗ ಯಾವಾಗ ಮಾತಾಡಿದ್ರಿ ಸರ್? ಯಾವಾಗ ಸಂಪರ್ಕಕ್ಕೆ ಬಂದ್ರಿ?
ನೀವು ಒಂದು ಕೆಲಸ ಮಾಡಿ ಮೇಡಮ್, ಬೆಳಗ್ಗೆ ನನಗೆ ನಾನೇ ಕಾಲ್ ಮಾಡ್ತೀನಿ. Otherwise you call me at ವಿತಿನ್ ಟೆನ್.
ಸರ್, ಆಕೆ ಫೋನೇ ತೆಗಿತಾ ಇಲ್ವಂತೆ. ನೀವು ಎಲ್ಲಿ ಮಾತಾಡ್ತೀರಿ? ನೀವು ಫೋನೇ ತೆಗ್ದಿಲ್ವಂತಲ್ಲ.
ನಾವೆಲ್ಲ ಇಲ್ಲೇ ಬಂದು ಮಾತಾಡಿದೀನಿ ಮೇಡಮ್, ಇಲ್ಲೇ ಬಂದಿದ್ದಾರೆ, ಸಿಕ್ಕಿದ್ದಾರೆ, ಮೈಸೂರಲ್ಲಿ ಬಂದಿದ್ದಾರೆ, ಮಾತಾಡಿದ್ದಾರೆ, ಎಲ್ಲ ಆಗಿದೆ.
ಎಲ್ ಬಂದ ಸರ್? ಈಗ ಈಗ ಆರು ತಿಂಗಳಿಂದ ನೀವು ಸಂಪರ್ಕಕ್ಕೆ ಬರ್ತಿಲ್ವಂತೆ. ಆರು ತಿಂಗಳಿಂದಾನೇ ಸಂಪರ್ಕಕ್ಕೆ ಬಂದಿಲ್ವಂತೆ.
ಹ್ಮ್
ನಾನು ನಿಮ್ಮ ನಂಬರ್ನ ಕೊಟ್ಟು ಈ ಇದರಲ್ಲಿ ಅಸೋಸಿಯೇಷನ್ ಅಲ್ಲಿ ವಕೀಲರಿದ್ದಾರಾ ಇವರು ಅಂತ ನೋಡಿ ಅಂತ ನಿಮ್ ನಂಬರ್ ಕೊಟ್ಟಿದ್ದೀನಿ.
ಹ್ಮ್ ಈಗ ಒಂದ್ ಕೆಲಸ ಮಾಡಿ, ಈಗ ಒಂದ್ ಕೆಲಸ ಮಾಡಿ ಮೇಡಮ್.
ನೀವು ವಕೀಲರು ಅಂತ ಹೇಳಿದಿರಿ, ನೀವು ವಕೀಲರು ಅಂತ ಸುಳ್ಳು ಹೇಳಿದಿರಿ. ಒಂದ್ ನಿಮಿಷ ಇದಕ್ಕೆ ಉತ್ತರ ಕೊಡಿ.
ಅಲ್ಲಲ್ಲ, ನಾನ್ ಹೇಳೋದ್ ಕೇಳಿ.
ಇದು ಕೇಳಿ, ನಾನು ಹೇಳೋದ್ ನೀವು ಕೇಳ್ಬೇಕು.
ಅಲ್ಲ, ನಾ ಈಗ ನೀವು ಅಲ್ಲ, ನೀವು ಕೇಳಿ, ಮಾತು ಮರ್ಸೋದಲ್ಲ, ಮಾತ್ ಈಗ ಡೈವರ್ಟ್ ಮಾಡ್ಬೇಡಿ.
ವಕೀಲರನ್ನ ಚೀಟಿಂಗ್ ಯಾಕೆ ಮಾಡಿದಿರಿ ನೀವು? ಹಲೋ, ಮಾತು ಮರ್ಸ್ಬೇಡಿ, ಮಾತನ್ನ ಮೈಂಡ್ ಡೈವರ್ಟ್ ಮಾಡಬೇಡಿ.
ನೀವು ಬೆಳಗ್ಗೆ ನನಗೆ ವಿತ್ ಇನ್ ಟೆನ್ ಅಲ್ಲಿ ಕಾಲ್ ಮಾಡಿ, ಕಾಲ್ ಮಾಡ್ಬಿಟ್ಟು ನನಗೆ ಡೀಟೇಲ್ಸ್ ಕೊಡಿ.
ನೀವಲ್ಲ ವಕೀಲರು ಅಂತ ಹೇಳಿದಿರಿ, ಹೆಂಗ್ ಹೇಳಿದಿರಿ ನೀವು ವಕೀಲರು ಅಂತ? ಸುಳ್ಳು ಯಾಕೆ ಹೇಳ್ತೀರಿ? ವಕೀಲರು ಅಂತ ಹೇಳ್ರಿ ಫಸ್ಟ್, ಡೈವರ್ಟ್ ಮಾಡಬೇಡಿ, ಕಾಲ್ನ ಡೈವರ್ಟ್ ಮಾಡಬೇಡಿ.
ಡೀಟೇಲ್ಸ್ ಕೊಟ್ಬಿಟ್ಟು ನಾನು ಕಾಲ್ ಮಾಡಿ, ಯಾಕ ಗೊತ್ತಾಯ್ತಾ? ಅದರ್ವೈಸ್ ನೀವು ಸುಮ್ಮನೆ ಮಾತಾಡಿದ್ರೆ ನನ್ ಪ್ರಯೋಜನ ಆಗಲ್ಲ, ಅದನ್ನ ತಿಳ್ಕೊಳ್ಳಿ, ಗೊತ್ತಾಯ್ತು?
ಹಲೋ ಹಲೋ ಹಲೋ, ಡೈವರ್ಟ್ ಮಾಡಬೇಡ್ರಿ, ಗೊತ್ತಾಗತ್ತೆ ನೀವು ನೀವು ಗೊತ್ತಾಗತ್ತೆ. ಆರ್ ತಿಂಗಳಿಂದ ಯಾಕೆ ಅದು ಫೋನ್ ತೆಗಿತ
ಹಾ, ಅದು ಬಿಟ್ಬಿಟ್ಟು ನೀವು ಸುಮ್ನೆ ಏನೋ ಒಂದ್ ಮಾತಾಡಿದ್ರೆ ನಮ್ಗೂ ಅರ್ಥ ಏನ್ ಹೇಳ್ಬೇಕು ನಮ್ಗೂ.
ರೀ?
ಈಗ ನೋಡಿ, ಗೆಜ್ಜಲಗೆರೆ ಮಂಡ್ಯ ಅಂತ ಹೇಳಿದೀನಿ, ಗೊತ್ತಾಯ್ತಾ?
ನೀವ್ ಯಾಕ್ರಿ ಸುಳ್ಳು ಹೇಳ್ತೀರಿ? ಫಸ್ಟ್ ಹಾಕ್ಯಾದ ದುಡ್ಡು ಕೊಡ್ರಿ, ಫಸ್ಟ್ ದುಡ್ಡು ಕೊಡೋ ವ್ಯವಸ್ಥೆ ಮಾಡ್ರಿ. ವಕೀಲರು ಸುಳ್ಳು ಹೇಳಿ ಚೀಟಿಂಗ್ ಯಾಕೆ ಮಾಡ್ತೀರಿ ವಕೀಲರ ಹೆಸರಲ್ಲಿ?
ಸುಳ್ಳು ಯಾಕೆ ಹೇಳೋದು? ಸುಳ್ಳು ಯಾಕೆ ಹೇಳೋದು ನಾವು?
ಹೌದು, ವಕೀಲ್ರ ನೀವು?
ಯಾಕ್ರಿ ಸುಳ್ಳು ಹೇಳೋದು? ನೀವು ಒಂದ್ ಕೆಲಸ ಮಾಡಿ, ಬೆಳಗ್ಗೆ ನೀವು ಕಾಲ್ ಮಾಡಿ, ನಾನು ಮಾತಾಡ್ತೀನಿ ಏನು ಅಂತ, ಗೊತ್ತಾಯ್ತಾ?
ವಕೀಲ್ರೇನ್ರಿ ನೀವು? ವಕೀಲ್ರ ನೀವು? ರೀ ವಕೀಲ್ರೇ ನೀವು? ವಕೀಲ್ರ ಹೇಳ್ರಿ ನೀವು? ವಕೀಲ್ರೇ ಅಲ್ರಿ ನೀವು, ಸುಳ್ಳು ಯಾಕ್ರಿ ಹೇಳ್ತೀರಿ?
ಸುಮ್ನೆ ಅಲ್ಲ, ಸುಮ್ನೆ ನೀವು ಏನೋ ಒಂದ್ ಮಾತಾಡ್ಬೇಡಿ.
ರೀ ವಕೀಲ್ರೇ ಅಲ್ಲ ನೀವು, ವಕೀಲ್ರೇ ಅಲ್ಲ ನೀವು
ನೀವು ಗೆಜ್ಜಲಗೆರೆ ಮಂಡ್ಯ ಅಂದ್ಮೇಲೆ ನಮ್ಗೆ ಅರ್ಥ ಆಯ್ತು ಯಾರು ಅಂತ. ಅವ್ರಿಗೆ ಬಂದಾಗ್ಲೂ ನಾನು ಹೇಳಿದೀನಿ ಯಾಕೆ ಏನು ಹೇಗೆ ಅಂತ, ಆಯ್ತಾ? ನಾನು ಹೇಳಿದ್ಮೇಲೂ ಅವರು ಸುಮ್ನೆ ಅನ್ನೆಸೆಸರಿ ಇದ್ ಮಾಡಿದಾರೆ, ಡೈವರ್ಟ್ ಮಾಡಿದ್ದಾರೆ, ಆಯ್ತಾ?
ರೀ. ನೀವು ವಕೀಲ್ರೇ ಅಲ್ವಲ್ರಿ? ನೀವೇ ಡೈವರ್ಟ್ ಮಾಡ್ತಾ ಇರೋದು. ನೀವು ವಕೀಲ್ರು ಅಂತ ಕೇಳ್ತಾ ಇದ್ರೆ ಏನು ಉತ್ತರನೇ ಕೊಡ್ತಾ, ಎಷ್ಟು ಮಾತಾಡ್ತೀರ್ರಿ ನೀವು?
ಡೈವರ್ಟ್ ಮಾಡಿದ್ಮೇಲೆ ನಾವ್ ಏನ್ ಮಾತಾಡ್ಬೇಕು ಮಾತಾಡಿದ್ವಿ. ಒಂದ್ ಕೆಲಸ, ನಾನು ಹೊರಗಡೆ ಇದೀನಿ, ನೀವು ಒಂದ್ ಹತ್ತು ಗಂಟೆ ಒಳಗೆ ನಾನೇ ಕಾಲ್ ಮಾಡ್ತೀನಿ, ಇಲ್ಲ ನೀವು ಕಾಲ್ ಮಾಡಿ ನನಗೆ, ಆಗ್ಬೋದಾ?
ನನ್ನ ನಂಬರ್ ಫೀಡ್ ಮಾಡ್ಕೊಳ್ಳಿ, ತೆಗ್ದಿಲ್ಲ ಅಂದ್ರೆ ನಾವು ಕೌಶ
ಫೀಡ್ ಮಾಡ್ಕೊತೀನಿ, ನೀವು ನಾಳೆ ಕಾಲ್ ಮಾಡಿ ಅಥವಾ ನಾನೇ ಕಾಲ್ ಮಾಡ್ತೀನಿ ವಿತಿನ್ ಟೆನ್, ಓಕೆನಾ?
ನೀವು ವಕೀಲರು ಅಂತ ಹೇಳಿದಿರಿ, ನಾವು ವಕೀಲರ ಮೂಲಕನೇ ಬರ್ತೀವಿ, ಕಮಿಷನರ್ಗೆ ದೂರ್ ಕೊಡ್ತೀವಿ. ಫಸ್ಟ್ ಫೋನ್ ತೆಗೀರಿ ನೀವು.
ಇದಿಷ್ಟು ಈಗಿನ ಸುದ್ದಿಯಾಗಿತ್ತು. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Edens News. ನಿಮ್ಮೊಂದಿಗೆ ನಾವಿದ್ದೇವೆ.
ನಮಸ್ತೆ, ನನ್ನ ಹೆಸರು ಶಿವಕುಮಾರ್ ಅಂತ, ಎಕ್ಸೆಲ್ ಅಕಾಡೆಮಿ ವೈಸ್ ಪ್ರೆಸಿಡೆಂಟು. ನಮ್ಮ ಕಂಪ್ನಿ ಎಕ್ಸೆಲ್ ಅಕಾಡೆಮಿಕ್ಸು ಹದಿನೈದು ವರ್ಷದಿಂದ ರನ್ ಮಾಡ್ತಾ ಇದ್ವಿ. ನೀಟ್ ಮತ್ತು ಸಿ ಇ ಟಿ ಕೋಚಿಂಗ್ ಕೊಡ್ತಾ ಇದ್ವಿ. ನಮ್ಮಲ್ಲಿ ಈಗ ಕ್ರಾಶ್ ಕೋರ್ಸ್ ಅಂತ ನಾವು ಕೊಡ್ತಾ ಇದ್ವಿ. ಈ ಕ್ರಾಶ್ ಕೋರ್ಸ್ ಒಂದು ಅಲ್ಪಾವಧಿ ಕೋರ್ಸ್ ಇದು ಇದು ಶಾರ್ಟ್ ಟರ್ಮ್ ಕೋರ್ಸ್ ಅಂತ ಕರಿತೀವಿ. ಈ ಕೋರ್ಸು ಮೂವತ್ತರಿಂದ ನಲವತ್ತೈದು ದಿನ ಇರುತ್ತೆ ಸರ್. ಈ ಕ್ರಾಶ್ ಕೋರ್ಸ್ ಬಂದು second P U C complete ಆಗಿರೋ ಮಕ್ಕಳಿಗೆ ಮತ್ತು ಸೆಕೆಂಡ್ ಪಿ ಯು ಸಿ ಇವಾಗ ಓದ್ತಾ ಇರೋ ಮಕ್ಕಳಿಗೆ ಇದು ಯೂಸ್ಫುಲ್ ಆಗುತ್ತೆ. ಈ crash course NEET crash course ಅಂತ ಕೊಡ್ತೀವಿ ಮತ್ತು C E T crash course ಅಂತ ಕೊಡ್ತೀವಿ. ನೀಟಿಗೆ ಫಾರ್ಟಿ ಫೈವ್ ಡೇಸ್ ಇರುತ್ತೆ, ಸಿ ಇ ಟಿಗೆ ತರ್ಟಿ ಡೇಸ್ ಇರುತ್ತೆ ಸರ್. ನಮ್ಮ ಎಕ್ಸೆಲ್ ಅಕಾಡೆಮಿಕ್ಸ್ ಫಿಫ್ಟೀನ್ ಇಯರ್ಸಿಂದ ನಾವು ರನ್ ಮಾಡ್ತಾ ಇದ್ವಿ. ಫಿಫ್ಟೀನ್ ಇಯರ್ಸಲ್ಲಿ ನಂಬರ್ ಒನ್ ಫ್ಯಾಕಲ್ಟೀಸಿಂದ ನಾವು ಟೀಚ್ ಮಾಡ್ತಾ ಬರ್ತಾ ಇದ್ದೀವಿ. ಅದರಿಂದ ಸಾವಿರಾರು ಮೆಡಿಕಲ್ ಸೀಟ್ ಸಿಕ್ಕಿದೆ, ಸಾವಿರಾರು ಇಂಜಿನಿಯರಿಂಗ್ ಸೀಟ್ ಸಿಕ್ಕಿದೆ. ಸೊ ಅದಕ್ಕೆ ನಮ್ಮ ಕಡೆಯಿಂದ ಸಕ್ಸಸ್ ರೇಟ್ ಚೆನ್ನಾಗಿರೋದ್ರಿಂದ ನೀವು ಇಲ್ಲಿ ಬಂದರೆ ಖಂಡಿತ ಸಕ್ಸಸ್ ಆಗ್ತೀರಾ ಅಂತ ನಾನು ಭರವಸೆ ಕೊಡ್ಬೋದು. Excel Academy, Yelahanka New Town, Seshadripuram College Road, Bengaluru.